ನಮ್ಗೆ ಇನ್ನು ಈ ಬೇರೆ ಇಳುವರಿ ಬರ್ತಂತ ಯಾವುದೇ ಸೀಡ್ ತರೋದು ಬೇಡ. ನಮ್ಮ ನಾಟಿ ತಳಿ ನಮಗೈತೆ. ನಾವು ಹಣ್ಣಿಗೆ ಅಲ್ಲಿ ಒಂದು 4 ಸಾಲ ಈಗ ನಿಮ್ಗೆ ಕಾಣ್ತೈತೆ ಅಲ್ಲಿ ನಮ್ಮದೇ ಮನೆ ಒಳಗೆ ಬ್ಯಾಡಗಿ ಕಾಯಿ ಒಂದು 4 ಸಾಲ ಒಳಗಡೆ ಒಳಗಿಟ್ಟೇವೆ.
ಹಾಂ ಹಾಂ
ಅದು ಮನೆಗೆ ತಿನ್ನಾಕ. ನಾನು ಸ್ಪ್ರೇ ರೀ ಅದು. ಇದ್ರಾಗ ಇದು ಫಸ್ಟ್ ಟೈಮ್ ಹರಿದೀನಿ ಇದು.
ಹಾಂ
ನೀವು ಆ ಕಡೆನ ಒಂದು 10 ಸಾಲ ಐತೆ ನೋಡ್ರಿ, ಅದ್ರಾಗ 3 ಸರಿ ಹರಿದೀನಿ ಈಗ ನಾನು.
ಹಾಂ 3 ಸರಿ ಹರಿದಾರೆ.
3 ಸರಿ ಹರಿದೀನಿ ಸರ್.
ಹಂಗಂದ್ರೆ ಒಂದು ಒಳ್ಳೆ ರೇಟ್ ಸಿಕ್ಕತ್ತೆ ಸರ್.
ನನಗೆ ಒಂದು 2.5 ಕ್ವಿಂಟಲ್ ಬಂದೈತೆ ಫಸ್ಟ್ ಟೈಮ್. ಒಂದು 10 ಗುಂಟೆ ಆಗುತ್ತೆ ಇದು.
ಹಾಂ, 10 ಗುಂಟೆ ಅದ ಸರ್.
ಫಸ್ಟ್ ಟೈಮ್ 2.5 ಕ್ವಿಂಟಲ್ ಬಂದೈತಿ. ಅವಾಗ 10,000ನೇ ಮಾರದೆ ಅದು.
ಹ್ಞೂ,
ಎರಡನೇ ಹಂತಕ್ಕೆ ನಮ್ಗೆ ಇದು 7 4 4.5 ಕ್ವಿಂಟಲ್ ಬಂದದ ರೀ.
4.5 ಕ್ವಿಂಟಲ್,
4.5 ಕ್ವಿಂಟಲ್. ಈ ಸರಿ 7 ಕ್ವಿಂಟಲ್ ಬಂದು ಮೂರನೇ ಅವಧಿ 7 ಕ್ವಿಂಟಲ್ ಬಂದೈತಿ ಈ ಸರಿ.
7 ಕ್ವಿಂಟಲ್ ರೀ. ಈ ಇಷ್ಟೇ ರೀ. ಎಷ್ಟು ಸಾಲ ಅದ ರೀ?
ಇಷ್ಟೇ 10 ಸಾಲ ಅದ ಸರ್ ಇವು. 10 ಸಾಲು ಒಂದು ಸಾಲಿಗೆ 60 kg ಬಂದೈತಿ.
10 ಸಾಲ ರೀ.
ಹೆಚ್ಚಿಗೆನೇ ಬಂದೈತಿ. ಒಂದು ಸಾಲಿಗೆ 60 kg ಹಿಡ್ಕೋಣ ನಾನು.
ಒಂದು ಸಾಲಿ 60 kg ರೀ.
60 kg ರೀ.
ಓ, ಈಗ ಸದ್ಯ ಕಟಾವು ಹರಿದಿದ್ದಾರೆ.
ಈಗ ಅರ್ದಿನ ರೀ, ಅರ್ಧ ಈಗ 2-3 ದಿವಸ ಆಗೈತಿ.
ಹಾಂ ಹಾಂ ಹಾಂ,
ಈಗ ಇನ್ನೂ ಒಳ್ಳೆ ನನಗೆ ಈಗಿರೋ ಹೂವುಗಳ ಅಲ್ಲೆಲ್ಲೆಲ್ಲ ಒಂದೊಂದು ಕಾಯಿ ಉಳ್ಕೊಂಡವ ನಿಮ್ಗೆ ಕಾಣ್ತಾ ನೋಡ್ರಿ ಅಲ್ಲಿ.
ಹೌದು ಹೌದು, ಕಾಣ್ತಾರೆ.
ಸ್ವಲ್ಪ ಎಳೆ ಹೋದವು, ಸಣ್ಣ ಹೋದವು ಅಂತೇಳಿ ಬಿಟ್ಟಿರ್ತಾರೆ.
ಹಾಂ,
ಅವು ಈಗ ದೊಡ್ಡ ಹೋಗಿ ಅವ ಈಗ ನಮಗೆ ಒಳ್ಳೆ ಕಾಯಿ ಬರೋದಂತಂದ್ರೆ ನೀವು ಅದು ಇಲ್ಲಿಂದ ಇಲ್ಲಿ ಮೆತ್ತಿರ್ತೈತೆ ಅದು.
ಹೋ,
ಒಂದು ಗಿಡ ಹರಿದ್ರೆ ಒಂದು ಬುಟ್ಟಿ ಆಗುತ್ತೆ. ಅಂದ್ರೆ ನಮಗೊಂದು 3 kgವರೆಗೆ ಬರ್ತೈತಿ. ತೆಗ್ಗು ಪ್ರದೇಶ ಮೊದಲೆಲ್ಲ ದೊಡ್ಡದಾಗಿದ್ದು ಇಲ್ಲಿ ನೋಡ್ರಿ ನಿಮಗೆ ಈಗ ನನಗೆ ಇಲ್ಲಿವರೆಗೆ ಐತೆ ಒಂದೊಂದು ಹತ್ರ.
ಹಾಂ ಹಾಂ, ಹೋ, ಇನ್ನೂ ಹೋದ್ರೆ ನೀವು ಕಾಣಂಗಿಲ್ಲ.
ಈಗ ಇನ್ನು ಈಗ ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ಇಲ್ಲಿವರೆಗೆ ಬೆಳೆ ಲಾಸ್ಟ್ <laughs> ನಿಂತ್ಕೊಂಡು ಹರಿತಾರೆ ರೀ.
ಮತ್ತೆ ಅವಾಗ ಹೆಂಗೆ ಹರಿಯೋದು ಇವನ್ನೆಲ್ಲ?
ಹಾಂ, ಕುಂತ್ಕೊಂಡು ಹರಿಯೋದು.
ಕುಂತ್ಕೊಂಡು ನಿಂತ್ಕೊಂಡು.
ಈಗ ಕೆಳಗಿಂದ ಕ್ವಾಲಿಗೆಲ್ಲ ಕಾಯಿ ಬಿಟ್ಟು ಬಂದ್ ಆಗುತ್ತೆ ರೀ. ಇನ್ನು ಗಾಳಿ ಆಡಂಗಿಲ್ಲಲ್ಲ, ಕೆಳಗಿನ ಕ್ವಾಲಿ ಒಳಗೆ ಬಿಡೋದಲ್ಲ ಇನ್ನು ಕಾಯಿ ಅದು.
ಹ್ಞೂ
ಅದೇ ಇಲ್ಲಿ ಇರಂಗಿಲ್ಲ ರೀ.
ಹ್ಞೂ
ಹೂವಿನ ಕಾಯಿ ಕಡಿಮೆ ಆಗುತ್ತೆ, ಕಾಯಿನ ಕಡಿಮೆ ಆಗುತ್ತೆ. ಇಲ್ಲಿ ಮ್ಯಾಗ ಇದಾವಲ್ಲ ಇವೆಲ್ಲ ಗಾಳಿ ಆಡುತ್ತಲ್ಲ, ಇದೆಲ್ಲ ಕಾಯಿ ಕೊಡ್ತೈತಿ. ಈಗ ನಿಂತ್ಕೊಂಡು ಹರಿತಾರೆ ಇನ್ಮೇಲೆ. ನಾನು ಅದು ಒಂದು ಈ ಸರಿ ನೆಕ್ಸ್ಟ್ ಸರಿ ನಾನು ಬದಲಾವಣೆ ಮಾಡ್ಕೋಬೇಕಂತ ಮಾಡೀನಿ ರೀ.
ಹ್ಞೂ,
ಮೊನ್ನೆ ಒಬ್ಬರು ಹೊಳಲು ಮೈಲಾರದ್ರ ಹೊಳಲ್ದವ್ರು ಒಬ್ರು ರೈತರು ಬಂದಿದ್ರು, ಹಿಂಗೆ ಅದನ್ನು ನೋಡ್ಕೊಂಡು ಹೋಗೋಣ ಪ್ಲಾಟ್ ಅಂತ.
ನಿಮ್ಮದೇ ತೋಟ ನೋಡಕ್ರಿ ಅಂದ್ರೆ ಇವತ್ತು ಹಂದ್ರಾಳ ಮೆಣಸಿನ್ಕಾಯಿ ನಮ್ಮ ಅಗ್ರಿಬ್ರ್ಯಾಂಡ್ ಯೂಟ್ಯೂಬಿಂದ ನೋಡಿದವರೆಲ್ಲ.
ನಮ್ಮದು ತೋಟಕ್ಕೆ ನೋಡೋಕೆ ಬಂದಿದ್ರು. ಅದೇ ನೋಡಿ ಯೂಟ್ಯೂಬ್ ಚಾನಲಲ್ಲಿ ನೋಡಿರಲ್ಲ ಅವರು, ಔಷಧಿ ಹೊಡೆಯಲ್ಲ ಅದು ಹೆಂಗೆ ಬೆಳೀತದೆ ಅಂತೇಳಿ ನೋಡೇ ಹೋಗೋಣ ನಾವು ಅಂತೇಳಿ ಪ್ಲಾಟ್ ಹೊಲಕ್ಕೆ ಬಂದಿದ್ರು ರೀ ಅವ್ರು.
ಹ್ಞೂ ಹ್ಞೂ
ಬಂದು ನೋಡಿದಾಗ ಅವ್ರು ಹೇಳಿದ್ರು, ಒಪ್ಪಿದ್ರು ಅವರು, ಹೌದು ಬಿಡ್ರಿ ನೀವು ಔಷಧಿ ಹೊಡೆದಿಲ್ಲ ಅನ್ನೋದನ್ನು ಒಪ್ತೀನಿ ನಾವು. ಯಾಕಂದ್ರೆ ನಾವು ಪ್ರತಿ 8 ದಿವ್ಸಕ್ಕೆ ಒಂದು ಸ್ಪ್ರೇ ಮಾಡ್ತೀವಿ, ಆದರೂ ಅಲ್ಲೆಲ್ಲೇ ಮುಟ್ರಿ ಐತೆ. ಈಗ ಫೋಟೋ ಸಮೇತ ತೋರಿಸಿ ತಮ್ಮ ಗಿಡನ, ಅಲ್ಲೆಲ್ಲೇ ಮುಟ್ರಿ ಅದು ನಮ್ಮ ನಿಮ್ಮ ನೋಡ್ತೀನಿ ಅಂದ್ರು ಮುಟ್ರಿ ಇಲ್ಲಲ್ಲ ಇದ್ರಾಗ, ನಾವು ಒಪ್ಪಬೇಕಿದನಂದ್ರೆ ಅವ್ರು.
ಹ್ಞೂ ಹ್ಞೂ,
ಯಾಕಂದ್ರೆ ಯಾವ ಸ್ಪ್ರೇ ಮಾಡಿದ್ರು ಹೋಗಿಲ್ಲ, ಇದ್ರಾಗ ಸ್ಪ್ರೇ ಇಲ್ದ ಇದು ಆಗೈತೆ ಅಂದ್ರೆ ಒಪ್ತೀವಿ ನಾವು ಇದನ್ನ. ಆದ್ರೆ ನೀವು ಇನ್ನೊಂದು ಬದಲಾವಣೆ ಮಾಡಿ ಕೇಳ್ರಿ, ಒಂದೊಂದು ಸ್ವಲ್ಪ ಸಾಲು ಇನ್ನೂ ಅಗಲ ಮಾಡಿರಿ ಅಂತ ಹೇಳಿದ್ರು ಅವರು.
ಒಬ್ಬರು ಸಲಹೆ ರೀ ಮತ್ತೊಬ್ಬರು.
ಹಾಂ, ಸಲಹೆ ರೀ ನನಗೆ, ನೀವು ಎಲ್ಲ ಮಾಡಿರಿ ಗೌಡ್ರೆ ಕರೆಕ್ಟ್ ಐತೆ, ಇನ್ನೊಂದು ಸ್ವಲ್ಪ 1 ಫೀಟ್ ಸಾಲು ಎಕ್ಸ್ಟ್ರಾ ಮಾಡಿರಿ, ಸ್ವಲ್ಪ ಇನ್ನೂ ನೀವು ಬೈಲು ಕೊಟ್ಟಂಗೆಲ್ಲ ಇನ್ನೂ ಇಳುವರಿ ತೆಗಿಬೋದು ನಮ್ಮ ಅಭಿಪ್ರಾಯ ಅಂತ ಹೇಳಿದರು.
ಹ್ಞೂ ಹ್ಞೂ
ಸಣ್ಣ ಕಾಯಿ ಅಷ್ಟು ದನದೇ ಹೂವಾಗಿ ಆಮೇಲೆ ಕಾಯಿ ಆಗ್ಬೇಕಲ್ಲ, ಆಟೋತ್ನವ್ರಿಗೆ ಅದಕ್ಕೆ ತಿನ್ನೋಕೆ ಏನು ಆಹಾರ ಇರಲ್ಲ, ಅದು ಹೋಗ್ಬೋದೇನಂತ ನನ್ನ ಕಲ್ಪನೆ.
ಹ್ಞೂ ಹ್ಞೂ
ಒಂದು ನಾವು ಇದ್ರಾಗ ಸ್ಪ್ರೇ ಮಾಡೋದಲ್ಲ, ನಮ್ಮಲ್ಲಿ ಹೊಲ್ದಾಗ ಗುಬ್ಬಿ ಭಾಳ ಕುಂದಿರ್ತಾವೆ, ಏನೋ ಗುಬ್ಬಿ ತಿಂತಾವ ಅಂತಲೂ ಹೇಳ್ಬೋದು.
ಹಾಂ
ಮತ್ತು ಗುಬ್ಬಿನ ತಿಂತಾವು, ಕೀಡಿ ಕಾಣ್ತಾವೆ, ತೂತಿರ್ತಾವೆ.
ಹಾಂ
ನಾವು ಅದನ್ನ ಏನು ಮಾಡಿದ್ವಿ, ತಿಂದ್ರೆ ಒಂದು ಗಿಡಕ್ಕೆ 2 ಕಾಯಿ ತಿಂತೈತೆ ರೀ, ನನಗೆ 100 ಕಾಯಿ ಬಿಟ್ಟಿರ್ತೈತಿ.
ಹಾಂ,
ಒಂದು ಗಿಡಕ್ಕೆ 2 ಕಾಯಿ ತಿಂದ್ರೆ ತಿನ್ನಲಿ ಅದು.
ತಿನ್ಲಿ.
ನನಗೆ 89 98 ಕಾಯಿ ಬರ್ತೈತಿ.
ಬರೀ ನಾವು ಅಷ್ಟೇ ಬದುಕೋದಲ್ಲ,
ಹಾಂ, ಪ್ರಕೃತಿ ಒಳಗೆ ಎಲ್ಲರೂ ಬದುಕೋಣ ಬರ್ತೈತೆ. ವರ್ಷಕ್ಕೆ ತಿಂಗಳಿಗೆ 15 ದಿವ್ಸಕ್ಕೆ ಒಂದು ಸರಿ ಒಂದು 10,000 15,000 ಹಿಂಗೆ ಬಂದಾಗ ಆ ಲೇಬರ್ ಖರ್ಚು ತೆಗಿತೈತಿ, ನಮ್ಮ ಮನೆ ಸಂತಿ ಖರ್ಚು ಬರ್ತದೆ ಸ್ವಲ್ಪ ಸ್ವಲ್ಪ ಹಚ್ಕೊಂಡವ್ರು. ನಾನು ನೋಡ್ರಿ ಹೋದ ಸರಿ ನಮಗೆಲ್ಲ ಇದು ಸ್ವಲ್ಪ ನಿರೀಕ್ಷೆ ಮೀರಿ ನಮಗೆ ಇಳುವರಿ ಬಂದೈತಿ.
ಹ್ಞೂ
ಇವತ್ತು ಮಾರ್ಕೆಟ್ ಮಾಡಿ ಮತ್ತೆ ಭಾಳ ಡೆವಲಪ್ ಆಗೈತಿ, ಮೊದಲಿಗಿಂತ ಭಾಳ ಡೆವಲಪ್ ಆಗೈತಿ.
ಹ್ಞೂ ಹ್ಞೂ ಹೋದ ವರ್ಷಕ್ಕಿಂತ ಈ ವರ್ಷ ಬೆಸ್ಟ್ ರೀ.
ಇದ್ರ ಬೇಡಿಕೆ ಜಾಸ್ತಿ ಇವತ್ತು ಬೇಜ. ಹೋದ ಸರಿ ನಾನು 8,000 ಲಾಸ್ಟ್ ಮಾರಿದ್ದೆ, ನಿಮ್ಗೆ ಹಳೆ ವಿಡಿಯೋದಾಗ ಹೇಳಿದ್ದೆ ಅದು ವಿಷಯ.
ಹ್ಞೂ ಹ್ಞೂ
ಈ ಸರಿ 10,000 ರಿಂದ 11,000ವರೆಗೆ ಮಾರಾಕತ್ತೈತಿ. ಬಟ್ ನನಗೆ 10,000 ಒಂದು ಕ್ವಿಂಟಲಿಗೆ ಪರ್ ಕ್ವಿಂಟಲ್ 9,000 10,000 11,000 12,000ವರೆಗೆ ಮಾರಿ.
ಒಂದು ಕ್ವಿಂಟಲ್ಗೆ? ಹ್ಞೂ ಹ್ಞೂ
ಒಂದು ಚೀಲ ಎರಡು ಚೀಲ ಹೋದಾಗ 12,000 ಮಾರ್ತೈತಿ.
ಓ
ಬಟ್ ಮಾಲ್ ಹೋದಾಗ ನಾನು 9,000 9,000ಕ್ಕೆ ಕಡಿಮೆ ಇಲ್ಲ, 9,000ದ ಮೇಲ್ಗಡೆನೇ ಮಾರಿವಿ ನಾನು.
ಕಡಿಮೆ ಇಲ್ಲ ರೀ.
ಆವಾಗಿಂದ ನಾವು ಅದನ್ನು ನೋಡ್ಕೊಂತಾನೆ ಬಂದೀವಿ, ಸಣ್ಣರಿದ್ದಾಗಿಂದ ನಾವು ಬಂದು ನೋಡ್ಕೊಂತ ಬಂದೀವಿ. ಈಗ ನಾವು 20 ವರ್ಷ ಆತು ನಾನು ಮಾಡೋಕ್ಕಿದ್ದಾಗಿಂದನೂ ಇದನ್ನು ಮೇಂಟೈನ್ ಇದೆ. ನಮ್ಮದೇ ಮನೆ ಬೀಜನ ಹರಿತೀವಿ, ಹಣ್ಣಾಗಿದ್ದನ್ನು ತೆಗೆದು ಇಡ್ತೀವಿ, ಅದನ್ನು ಒಳ್ಳೆ ಮುಂದಿನ ವರ್ಷ ಮತ್ತೆ ಬೀಜ ಇಡ್ತೀವಿ, ನಡೆಸ್ತೀವಿ. ಹಂಗೆ ಇದುವರೆಗೆ ಯಾವುದೇ ನಾವು ಸೀಡ್ ಕಂಪ್ನಿ ಬೀಜದ ಯಾವ ತೊಗೊಂಬಂದು ಹಾಕಿಲ್ಲ. ಈ ಹರಗೋದ್ರಿಂದ ಕ್ವಾಲಿ ಮುರಿತಾವೆ ಒಂದು, ನನಗೆ ಯಾಕೋ ಅದು ಹರಗೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಹಾಂ ರೀ. ಹಾಂ ಹಾಂ
ನಾನು ಯಾವಾಗಿಂದ ಹರಗದ್ ಬಿಟ್ಟಿನಿ ಆವಾಗಿಂದ ಒಳ್ಳೆ ಇಳುವರಿ ಬರಾಕೈತೆ ನನಗೆ. ಒಂದು 6ನೇ ವರ್ಷ ಇದು ನನ್ನ ಅನುಭವಕ್ಕೆ ಬಂದಿದ್ದೇನು ರೀ.
ಹಾಂ
ಒಂದು ವರ್ಷ ಏನಾಯ್ತು, ನಮ್ಮ ಸ್ವಲ್ಪ ಸಾಲು ಸರಿ ಇರಲಿಲ್ಲ, ಅದು ಎಡಿ ಹೊಡ್ಯಕ್ಕೆ ಬರಲಿಲ್ಲ. ಅದು ಬರಲಿಲ್ಲ ಅಂತ ಆ ವರ್ಷ ಎಡಿನೇ ಹೊಡಿಲಿಲ್ಲ ನಾವು, ಹಂಗೆ ನೀರು ಹರಿಸಿದ್ವಿ.
ಹಾಂ ಹಾಂ ಹಾಂ
ಆ ವರ್ಷ ಬಿಟ್ಟಂಗೆ ಹಿಂದಿನ ಯಾವಾಗೂ ಬಿಟ್ಟಿರಲಿಲ್ಲ ಕಾಯಿ. ನಾವು ಅದನ್ನು ಮುಂದೆ ಫಾಲೋ ಮಾಡೋಣ ಅಂತೇಳಿ ಈಗ ಒಂದು 6ನೇ ವರ್ಷ ಅದು ಹಂಗೆ ಫಾಲೋ ಮಾಡಕತ್ತೀನಿ ನಾನು. ಬಟ್ ಅದು ನನಗೆ ಹಂಗೆ ವರ್ಕ್ ಆಗತೈತಿ.
ಒಂದು 4 ವರ್ಷ ಆಯ್ತು ರೀ ಕರೆಕ್ಟಾಗಿ.
ಹ್ಞೂ
ಸುಮಾರು ಒಂದು 3 ಲಕ್ಷ ಯೂಸ್ ಆಯ್ತು ರೀ.
ಹ್ಞೂ
ಕನಿಷ್ಠ ಅಂದ್ರೆ 300K use ಆಗೈತಿ.
ಹೌದು.
ನಮ್ಮ ಎಲ್ಲ ರೈತರು ಕೇಳಿದ್ದೇನೆಂದ್ರೆ ಅವರು ಸ್ಪ್ರೇ ಮಾಡಲ್ಲ, ಸ್ಪ್ರೇ ಮಾಡಲಾರ್ದ ಬೆಳಿತಾರ, ಅದೇ ಹೆಂಗೆ?
ಹ್ಞೂ
ಆಮೇಲೆ ಈ ಸರಿನ ಅವ್ರು ಬೆಳೆದಿದ್ದು ಮುಟ್ರಿ ಬಂದಿತ್ತ ಇಲ್ಲ, ಅದು ಈ ಸರ ಹಾಕ್ಯಾರ ಇಲ್ಲ ಅನ್ನೋ ಪ್ರಶ್ನೆಗಳು ಭಾಳಷ್ಟು ರೈತರ ಪ್ರಶ್ನೆ ಆಗಿತ್ತು ರೀ.
ಹ್ಞೂ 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 ಹ್ಞೂ
ಹಾಗಾಗಿ ಇವತ್ತು ನಾವು ನಿಮ್ಮ ತೋಟಕ್ಕೆ ಬಂದಿದ್ದು ವಿಷಯ ಅಂತಂತ ಅದ ಒಂದು ವಿಷಯ ಅಂತಲೇ ಹೇಳ್ಬೋದು. ಇವತ್ತು ಒಟ್ಟು ನಿಮ್ಮದು ರೋಗ ಇಲ್ಲ, ಏನು ನಿಮ್ಮಲ್ಲಿರೋದಂಥ ಒಂದು ವಿಶೇಷ ಸರ್?
ಇಲ್ರಿ, ಇದು ವಿಶೇಷ ಅನ್ನುವಂಥದ್ದು ನಾವೇನೂ ಮಾಡುವಂಥದ್ದು ಅಲ್ರಿ ಇದ್ರಾಗ. ಇದು ಪ್ರಕೃತಿಯ ಒಂದು ನಿಯಮ. ರೋಗ ಬರೋದು ಸಹಜ, ಅದು ತಾನಾಗಿ ಕ್ಲಿಯರ್ ಆಗೋದು ಸಹಜ. ಇದು ನಾವೇನು ಇವತ್ತೇನು ಹೊಸದಾಗಿ ಅಂತಲ್ಲ, ಹಿಂದಿನ ಹಿರಿಯರು ಯಾರು ಯಾವ ಸ್ಪ್ರೇನೂ ಮಾಡ್ತಿದ್ದಿಲ್ಲ. ನಮ್ಮ ಅಜ್ಜರ ಹೇಳೋರು, ಎಣ್ಣೆ ಅಂದ್ರೆ ಗೊತ್ತಿದ್ದಿಲ್ಲ ನಮಗಂತ. ಎಣ್ಣೆ ಎಲ್ಲಿ ಹೊಡಿಬೇಕ್ರಿ ನಾವು, ಸುಮ್ಮನೆ ಬೆಳಿತಿತ್ತು, ಅದಟ್ಟು ಬರ್ತಿತ್ತು, ಅದಟ್ಟು ಹೋಗಿತ್ತು ಅಂತಿದ್ರು. ಹಂಗೆ ಈಗೂ ನಾವೇನು ಮಾಡ್ತೀವಿ ಅಂದ್ರೆ ಗಿಡಕ್ಕೆ ಬೇಕಾದ ಪೋಷಕಾಂಶ ಕೊಡ್ತೀವಿ, ಗೊಬ್ಬರ ಕೊಡ್ಬೇಕು, ನೀರು ಕೊಡ್ಬೇಕು.
ಹ್ಞೂ ಹ್ಞೂ
ಇವತ್ತು ನೀವು ಮನುಷ್ಯರನ್ನ ನೋಡಿದ್ರು ಅಷ್ಟೇ ಇರ್ತದೆ. ಮನುಷ್ಯರನ್ನ ಯಾರು ವೀಕ್ ಇರ್ತಾರೋ ಅವ್ರಿಗೆ ಕಾಯಿಲೆಗಳು ಜಾಸ್ತಿ ಇರ್ತಾವೆ, ಯಾರು ಸ್ಟ್ರಾಂಗ್ ಇರ್ತಾರೋ ಅವ್ರಿಗೆ ಕಾಯಿಲೆಗಳು ಬರೋದಿಲ್ಲ.
ಹ್ಞೂ
ಆ ಒಂದು ನಂಬಿಕೆ ಮ್ಯಾಗ ನಾವೇನು ಮಾಡ್ತೀವಿ, ಗಿಡಕ್ಕೆ ಏನು ಪೋಷಕಾಂಶಗಳು ಬೇಕು ಅದನ್ನು ಕೊಡ್ತೀವಿ.
ಹ್ಞೂ
ಗೊಬ್ಬರ ನೀಟಾಗಿ ಗೊಬ್ಬರ ಕೊಟ್ಟದು, ಸಗಣಿ ಗೊಬ್ಬರ ಜಾಸ್ತಿ ಪ್ರಮಾಣದಾಗ ಹಾಕ್ತೀವಿ. ಸಗಣಿ ಗೊಬ್ಬರ ಹಾಕ್ರಿ, ಭೂಮಿಯಲ್ಲಿ ಹ್ಯುಮಿನಿಟಿ ಪವರ್ ಬರ್ತೈತಿ, ರೋಗ ನಿರೋಧಕ ಜೀವಾಣುಗಳು ಉತ್ಪತ್ತಿ ಆಗ್ತದಲ್ಲ. ಸಗಣಿ ಗೊಬ್ಬರ ಬಳಸೋದ್ರಿಂದ ಜೀವಾಣುಗಳು ಉತ್ಪತ್ತಿ ಇರುತ್ತೆ ರೀ. ಭೂಮಿ ಮಳೆ ಆದಾಗ ಒಂದು ದಿವಸ ಎರಡು ದಿವಸ ಆದಾಗ ಅಲ್ಲಲ್ಲೆಲ್ಲ ಭೂಮಿ ಹೋಲ್ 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 ಆಗಿರ್ತೈತಿ.
ಹ್ಞೂ ಹ್ಞೂ
ಈಗ ಆ ಹೋಲ್ ಹೋಲ್ ಆದಾಗ ಅದರಲ್ಲಿ ಜೀವಾಣುಗಳು ಅದಾವಂತ ಅದೊಂದು ಒಂದು ನಮ್ಮ ಪ್ರೂವ್ ರೀ ಅದು. ಭೂಮಿ ತಾನಾಗಿ ಅಲ್ಲಲ್ಲೆಲ್ಲ ಹೋಲ್ ಹೋಲ್ ಇರ್ತೈತಿ.
ಅದು ಜೀವಾಣುಗಳು ಇದ್ದಾಗ ಮಾತ್ರ ಹಂಗಿರೋಕೆ ಸಾಧ್ಯತೆ.
ಇಲ್ಲಾಂದ್ರೆ ಭೂಮಿ ಬರಡಾಗೈತೆ ಅಂತ ಅರ್ಥ.
ಬರಡಿರ್ತೈತೆ. ಹಂಗೆ ನೀವು ನೋಡಿರಿ, ಮಳೆ ಆದಾಗೂ ನೀರು ಅದ್ರಾಗ ನಿಲ್ತತಿ.
ಹ್ಞೂ
ಹೆಚ್ಚು ಪ್ರಮಾಣ ಔಷಧಿ ಬಳಸಿ ಗೊಬ್ಬರನೂ ಅತಿ ಪ್ರಮಾಣದ ಬಳಸೋದ್ರಿಂದ ಭೂಮಿ ಜಿಗುಟಾಗುತ್ತೆ. ಜಿಗುಟು ಅಂದ್ರೆ ಅದು ಕರ್ಲ್ ಕನ್ವರ್ಟ್ ಆಗಿ ದೌಡು ನೀರು ಇರುವಂಥ ಒಂದು ಶಕ್ತಿ ಕಳ್ಕೊಂತತಿ.
ಹ್ಞೂ ಹ್ಞೂ.
ಕೆಲವೊಂದು ಕಡೆ ಈಗ ಭಾಳ ಜನ ಹಂಗೆ ಆಗ್ಯಾವ. ನಮ್ದಿಲ್ಲ ನೀರು ಇರ್ತೈತಿ. ನಾನು ಮತ್ತೆ ಇನ್ನೊಂದು ಏನಾಗ್ತದೆ ಅಂದ್ರೆ, ನಿಮಗೆ ಹೋದ್ ಸರಿ ನಾನು ಹೇಳಿದ್ದೆ ಅದನ್ನು. ನಾನು ನೋಡಿರಿ, ನಾನು ಕಳೆ ಎಡಿನೇ ಹೊಡೆಯಂಗಿಲ್ಲ ಇದನ್ನು.
ಎಡಿ ಹೊಡೆಯಂಗಿಲ್ಲ ರೀ.
ಹಾಂ, ಈಗ ನಾನು ಅಗಿ ಕಿತ್ಕೊಂಡೇನಿ, ಅದು ಎಡಿನೇ ಹೊಡೆದಿಲ್ಲ.
ಹ್ಞೂ ಹ್ಞೂ.
ಸಣ್ಣದಿದ್ದಾಗ ಎಡಿ ಹೊಡಿತೀನಿ.
ಸಣ್ಣದಿದ್ದೇ ಎಡೆ ಹೊಡಿತೀರಿ.
ಕಳೆನಾಶಕ ಕಳೆ ಮೊದಲು ಸಣ್ಣದಿದ್ದಾಗ ಕಳೆ ಹುಡ್ತೈತೆ ನಮಗೆ. ಕಳೆ ಮಾಡಿ ಅದಕ್ಕೆ ನೀರು ಹೋಗಕ್ಕೆ ದಾರಿ ಮಾಡೋಕೆ ಒಂದು ಬೋರ್ಡ್ ಮಾಡೋಕೆ ಅದಕ್ಕೆ ಎಡೆ ಹೊಡೆದು ಕಾಯಿ ಹಂತಕ್ಕೆ ಬಂದಮೇಲೆ ಎಡಿನೇ ಹೊಡೆಯಂಗಿಲ್ಲ.
ಹ್ಞೂ. ಅಂದ್ರೆ ಎಷ್ಟು ದಿನಕ್ಕೆ ಕಾಯಿ ಅಂತ ಆಗ್ಬೋದು ನಿಮ್ಮ ಲೆಕ್ಕ?
ಒಂದೂವರೆ ತಿಂಗಳಿಗೆ ಹಿಂಗೆ 1.5-2 ತಿಂಗಳಿಗೆ ಕಾಯಿ ಸ್ಟಾರ್ಟ್ ಆಗತ್ತೆ ರೀ ನಮಗೆ.
ಹ್ಞೂ ಹ್ಞೂ
ನಾವು ಅಂದ್ರೆ ನಾನು ಅಗಿ ಮಾಡೋದಲ್ಲ, ಈ ಡೈರೆಕ್ಟ್ ಬೀಜನ ಉರಿಸ್ತೇನೆ ರೀ.
ಹ್ಞೂ ಹ್ಞೂ
ಬೀಜ ಉರ್ಸೋದ್ರಿಂದ ನಮ್ಮದು ಒಂದು 2 ತಿಂಗಳು ತೊಗೊತೈತೆ, ಟೈಮ್ ತೊಗೊತೈತೆ ನಮ್ಮದು.
ಹ್ಞೂ ಹ್ಞೂ
ಈಗ ಅಗಿ ಮಾಡಿದವರು 1-1.5 ತಿಂಗಳಿಗೆ ಅದು ಅಗಿ ತೊಗೊಂಬಂದಚ್ಚಿ 1.5 ತಿಂಗಳಿಗೆ ಅದು 1 ತಿಂಗಳು ಭಾಳ ಅಂದ್ರೆ ಸಣ್ಣ ಕಾಯಿ ಶುರು ಆಗ್ಬೋದು ಅದು.
ಹ್ಞೂ
ಬಟ್ ನಾವು ಇದನ್ನು ಯಾವಾಗೂ ಆ ಅಗಿ ಮಾಡಿ ಹಚ್ಚೋ ಪ್ರಯತ್ನ ಮಾಡಿಲ್ಲ.
ಹ್ಞೂ ಹ್ಞೂ
ನಾವೇನಿದ್ರೆ ಮೊದಲಿಂದ ಮನೆ ಬೀಜ ಉರ್ಸೋದು, ಒಂದು ಹೋಗೈತೆ ಮತ್ತೊಮ್ಮೆ ಅದ್ರಾಗ ಮತ್ತೊಂದು ಕಟ್ಟದು ಉರ್ಸೋದು, ನೆಡ್ಸೋದು, ಹಿಂಗೆ ಮಾಡ್ಕೊಂತ ಬೆಳೆದೀವಿ.
ಹ್ಞೂ ಹ್ಞೂ
ಹಾಗಾಗಿ ಅದು ನಮಗೆ ಎಡಿ ನೀರು ಹೋಗೋಕ್ಕೆ ಬೋದ್ ಮಾಡ್ತೀವಿ, ಆ ನಂತರ ಬಿಟ್ಬಿಡ್ತೀವಿ ಅದನ್ನ ಅಲ್ಲಿಗೆ.
ಹಾಂ. ಇದು ಏನು ಹರಗಂಗಿಲ್ಲ, ಏನು ಮಾಡಂಗಿಲ್ಲ, ಕೈ ಬಿಟ್ಬಿಡ್ತೀರಿ.
ಇಲ್ಲ, ಹರಗೋದಿಲ್ಲ ರೀ. ಈ ಹರಗೋದ್ರಿಂದ ಕ್ವಾಲಿ ಮುರಿತಾವೆ ಒಂದು.
ಹಾಂ ರೀ.
ನನಗೆ ಯಾಕೋ ಅದು ಹರಗೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಹಾಂ ಹಾಂ.
ನಾನು ಯಾವಾಗಿಂದ ಹರಗೋದು ಬಿಟ್ಟಿನಿ ಆವಾಗಿಂದ ಒಳ್ಳೆ ಇಳುವರಿ ಬರೋಕೈತೆ ನನಗೆ.
ಹ್ಞೂ, ಇದೊಂದು ಟ್ರಿಕ್ಸ್.
ಇದು ಟ್ರಿಕ್ಸ್ ರೀ. ಕಾರಣ ನನಗೆ ಅದು ಹೊಡೆಯಕ್ಕೆ ಬರಲಾರ್ದಂತ ಬಿಟ್ಟಾಗ ಬಿಟ್ಬಿಡೋದು.
ಹೂವು ಕಾಯಿ ಸ್ಟಾರ್ಟ್ ಆತ ಅಲ್ಲಿ ಬಿಟ್ಟು ಬಿಡೋದು.
ಇವಾಗ ಕೆಲವೊಂದು ಜನಕ್ಕೆ ಅಭಿಪ್ರಾಯ ಇರ್ತೈತೆ ರೀ, ಇದನ್ನು ಎಡಿ ಹೊಡೆದಾಗ ಭೂಮಿ ಲೂಸ್ ಆಗುತ್ತೆ, ಅವು ಬೇರು ಹರಿತಾವು, ಬೇರು ಹರಿದ ಮತ್ತೆ ಗೊಬ್ಬರ ಹಾಕಿ ನೀರು ಹಾಯಿಸಿದಾಗ ಆ ಬೇರು ಹರಿದಂಗೆಲ್ಲ ಗಿಡ ರಂಗಾಗುತ್ತೆ ಅಂತ.
ಹ್ಞೂ
ಗಿಡ ಬೆಳಿಬೋದು, ಗಿಡ ಬೆಳೆಯಲ್ಲ ಅಂತ ನಾ ಹೇಳಲ್ಲ.
ಹ್ಞೂ
ಆ ಕಾಯಿ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ.
ಅದು ನನ್ನ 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 ಇದಕ್ಕೆ ಆಗಿರೋದು ಈಗ ವೈಯಕ್ತಿಕ ವಿಚಾರ.
ನಿಮ್ಮ ವೈಯಕ್ತಿಕವಾಗಿ ವಿಚಾರ ಒಂದು ನೀವೊಂದು ಸರ್ಚ್ ಮಾಡ್ದಂಗೆ.
ನನಗೆ ಅದು ಮನವರಿಕೆ ಆಗಿರೋದು ಸತ್ಯ.
ಹ್ಞೂ ಹ್ಞೂ
ಮೊದಲು ಎಡಿ ಹೊಡಿಬೇಕಾದ್ರೆ ನಾ ಈ ಪ್ರಮಾಣದ ಕಾಯಿ ನಮಗೆ ಬರ್ತಿರಲಿಲ್ಲ.
ಹಾಂ
ನಾವು ಪ್ರತಿ ಸರಿ ನಮ್ಮ ಮನ್ಯಾಗ ಅದು ಒಂದು ಪದ್ಧತಿ ಇತ್ತು.
ಹಾಂ
ಈಗ ನಮ್ಮ ಅಪ್ಪರೆಲ್ಲ ಹೇಳೋರು, ಒಂದು ಸರಿ ಕಾಯಿ ಹರಿದ್ವಿ ಅಂದ್ರೆ ಎಡಿ ಹೊಡೆದು ಅದು ಗೊಬ್ಬರ ಹಾಕಿ ನೀರು ಹೋಗಿಸ್ರಿ ಅಂತ ಹೇಳೋರು. ನಾವೇನು ಮಾಡಕತ್ತೀವಿ ಈಗ ಸುಮಾರು ಒಂದು 6ನೇ ವರ್ಷ ಇದು.
ಹಾಂ
ನನ್ನ ಅನುಭವಕ್ಕೆ ಬಂದಿದ್ದೇನು ರೀ, ಒಂದು ವರ್ಷ ಏನಾಯ್ತು, ನಮ್ಮ ಸ್ವಲ್ಪ ಸಾಲು ಸರಿ ಇರಲಿಲ್ಲ, ಅದು ಎಡಿ ಹೊಡಿಯೋಕೆ ಬರಲಿಲ್ಲ. ಅದು ಬರಲಿಲ್ಲ ಅಂತ ಆ ವರ್ಷ ಎಡಿನೇ ಹೊಡಿಲಿಲ್ಲ ನಾವು, ಹಂಗೆ ನೀರು ಹರಿಸಿದ್ವಿ.
ಹಾಂ ಹಾಂ ಹಾಂ.
ಆ ವರ್ಷ ಬಿಟ್ಟಂಗೆ ಹಿಂದಿನ ಯಾವಾಗೂ ಬಿಟ್ಟಿರಲಿಲ್ಲ ಕಾಯಿ. ನಾವು ಅದನ್ನು ಮುಂದೆ ಫಾಲೋ ಮಾಡೋಣ ಅಂತೇಳಿ ಈಗ ಒಂದು 6ನೇ ವರ್ಷ ಅದು ಹಂಗೆ ಫಾಲೋ ಮಾಡಕತ್ತೀನಿ ನಾನು. ಬಟ್ ಅದು ನನಗೆ ಹಂಗೆ ವರ್ಕ್ ಆಗತೈತಿ.
ಒಂದು ಆಕಸ್ಮಿಕವಾದ ಒಂದು ಘಟನೆ.
ನನಗೆ ಬಂದ ಅನುಭವ ಅದು.
ಹಾಂ
ಹಂಗಾಗಿ ಅವತ್ತಿನ ಮೂಮೆಂಟಿಗೆ ನನಗೆ ಎಡಿ ಹೊಡಿಯೋಕೆ ಬರಲಾರ್ದ ಸಂದರ್ಭದಾಗ ಅದನ್ನ ಬಿಟ್ಟಿದ್ದೆ.
ಹಾಂ ಹಾಂ ಹಾಂ.
ಅದು ಒಳ್ಳೆ ಕಾಯಿ ಬರಕತ್ತಲ್ಲ, ಇದು ಎಡಿ ಹೊಡ್ಲಿದ್ರೆ ಒಳ್ಳೆ ಕಾಯಿ ಬಿಡುತ್ತಾನಂತ ನನ್ನ ಕಲ್ಪನೆ. ಅದೊಂದು ನಾನು ಅದೊಂದು ಮೈಂಡ್ ಸೆಟ್ ನನಗೆ ಅನಿಸ್ತದ ಅವತ್ತು.
ಈ ಹಂದ್ರಾಳ ಮೆಣಸಿನ್ಕಾಯಿ ಎಷ್ಟು ವರ್ಷದಿಂದ ನೀವು ಹಾಕೋದು
ಹ್ಞೂ ರೀ ಸರ್, ಇದು ನಾನು ಎಷ್ಟು ವರ್ಷ ಅಂತ ಹೇಳೋಕೆ ಸಾಧ್ಯ ಆಗುತ್ತೆ ಇಲ್ಲ, ಯಾಕಂದ್ರೆ ಭಾಳ ವರ್ಷದ್ದಿದು.
ನಿಮ್ಮಿಂದ ಆದ್ರೆ?
ಹಾಂ, ನಾನು ಒಂದು 18 ವರ್ಷ 20 ವರ್ಷ ಆಯ್ತು ನಾನು ಈ ರೈತಾಪಿ ಮಾಡಕತ್ತಿ.
ಹೋ
ಆದರೆ ಇದು ಇವಾಗಿಂದ ಅಲ್ಲಿದು, ಇದು ಸುಮಾರು ವರ್ಷದಿಂದ ಐತೆ ಅದು. ಅದ್ರದ್ದು ನಾನು ನಮ್ಮ ಅಜ್ಜರ ಕಾಲದಾಗಿಂದ ಐತಿ ಅದು. ಅವಾಗ ನಾವೇನು ಇದನ್ನು ನಮ್ಲಿಂದ ಅಂತ ಅನ್ನೋಕೆ ಬರಲ್ಲ, ಯಾಕಂದ್ರೆ ಯಾವಾಗಿಂದ ಅಂತ ಸ್ಟಾರ್ಟ್ ಹೇಳಕ್ಕೆ ಬರಲ್ಲ, ನನಗೆ ಅದು ಡೇಟ್ ಕೊಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ.
ನನ್ನ ಅನುಭವದ ನಾವೊಂದು 20 ವರ್ಷ ಆಯ್ತು ನಾನೀಗ ಕೃಷಿ ಮಾಡಕತ್ತಿ.
ಆವಾಗಿಂದ ನಾವು ಅದನ್ನು ನೋಡ್ಕೊಂತಾನೆ ಬಂದೀವಿ, ಸಣ್ಣರಿದ್ದಾಗಿಂದ ನಾವು ಬಂದು ನೋಡ್ಕೊಂತ ಬಂದೀವಿ. ಈಗ ನಾವು 20 ವರ್ಷ ಆತು ನಾನು ಮಾಡೋಕದ್ದಾಗಿಂದನೂ ಇದನ್ನು ಮೇಂಟೈನ್ ಇದೆ. ನಮ್ಮದೇ ಮನೆ ಬೀಜನ ಹರಿತೀವಿ, ಹಣ್ಣಾಗಿದ್ದನ್ನು ತೆಗೆದು ಇಡ್ತೀವಿ, ಅದನ್ನು ಒಳ್ಳೆ ಮುಂದಿನ ವರ್ಷ ಮತ್ತೆ ಬೀಜ ಇಡ್ತೀವಿ, ನಡೆಸ್ತೀವಿ ಹಂಗೆ. ಇದುವರೆಗೆ ಯಾವುದೇ ನಾವು ಸೀಡ್ ಕಂಪ್ನಿ ಬೀಜದ ಯಾವ ತೊಗೊಂಬಂದು ಹಾಕಿಲ್ಲ. ಅದ್ರದ್ದೇನು ಮನೆ ಬೀಜನ ಮಾಡ್ಕೊಂಡು ಇದು ನಮಗೆ ಉತ್ತಮ ಐತ್ರಿ.
ಮನೆ ಬೀಜ ಮನೆ ಹಿಂಗೆ
ಇದು ಸ್ವಲ್ಪ ಇಳುವರಿ ಚಲೋ ಬರ್ತದೆ ನಮಗೆ. ಇದು ಮಾರ್ಕೆಟಿಂಗ್ ನಮ್ಮಲ್ಲಿ ನಡೆದು ಬಿಟ್ಟೈತಿ. ಹಂಗಂತೇಳಿ ನಾವು ಎಕರೆಗಟ್ಟಲೆ ನಾವು ಹಾಕಂಗಿಲ್ಲ ಇದನ್ನು.
ಹ್ಞೂ
ಹಾಕಿದ್ರೆ ಅದು 10 ಗುಂಟೆ 20 ಗುಂಟೆ ಇಷ್ಟೇ, 10 15 ಗುಂಟೆ 20 ಗುಂಟೆ ಹಾಕ್ತೀವಿ.
ಹ್ಞೂ
ಅದಕ್ಕೆ ಅಷ್ಟಕ್ಕೆ ಲೇಬರ್ ಸಮಸ್ಯೆ ಭಾಳ ಅಲ್ಲ, ಆ ಲೇಬರ್ ಸಮಸ್ಯೆ ಸಲುವಾಗಿ ನಮಗೆ ನಡೀತೈತೆ ಅಂತೇಳಿ ನಾವು ಅಷ್ಟೇ ಹಾಕ್ಯಂತೀವಿ.
ಹ್ಞೂ
ಈ 10 ಗುಂಟೆ 15 ಗುಂಟೆ ಎಷ್ಟು ಹಾಕ್ತೀವಿ, ಯಾಕಂದ್ರೆ ಲೇಬರ್ದು ಭಾಳ ಬೇಕಲ್ಲ.
ಒಂದು 10 ಗುಂಟೆ ಅಷ್ಟೇ ಅಥವಾ 20 ಗುಂಟೆ, ಒಂದು 20 ಗುಂಟೆ ಅಂದ್ರೆ ಒಂದು ಅರ್ಧ ಎಕರೆ ರೀ.
ನಮ್ಮಲ್ಲಿ ಎಲ್ಲ ರೈತರು ಪ್ರತಿಯೊಬ್ಬರು ಹಾಕ್ತಾರೆ ಇದನ್ನು.
ಹ್ಞೂ
ಇದು ಹೆಂಗ್ರಿ ಅಂತಂದ್ರೆ ಇಲ್ಲಿಂದ ಈ ಕಾಯಿ ಸ್ಟಾರ್ಟ್ ಆತಂದ್ರೆ ರೈತರಿಗೆ ಈ ಆಳಿನ ಖರ್ಚು ಅಂತ ಬರೋದು, ಮನೆ ಸಂತಿ ಖರ್ಚು, ಇಂಥವಕ್ಕೆಲ್ಲ ಮೇಂಟೈನ್ ಮಾಡ್ತೈತಿ ಇದು ಒಂದು 6 ತಿಂಗಳ, ಕಡಿಮೆ ಅಂದ್ರೆ ಒಂದು 5 ತಿಂಗಳು ಇದು ನಮ್ಮ ರೈತರಿಗೆ ಅನುಕೂಲ.
ಹ್ಞೂ
ಉಳ್ದಿದ್ದ ಪೀಕಿನ ಜಮಾ ಉಳ್ದೈತೆ ಅಂತೇಳಿ ಇದನ್ನೇನು ಮಾಡ್ತಾರೆ, ಈಗ ಇಲ್ಲಿಂದ ಸಂತಿ ಖರ್ಚು ಎಲ್ಲ ಇದು ಸ್ಟಾರ್ಟ್ ಆತಂದ್ರೆ 15 ದಿವ್ಸಕ್ಕೆ ಒಂದ್ಸರಿ ಇದ್ರದ್ದು ನಮಗೆ ಕಾಯಿ ಇದು ಆದಾಯ ಬರ್ತದೆ. ವರ್ಷಕ್ಕೆ ತಿಂಗಳಿಗೆ 15 ದಿವ್ಸಕ್ಕೆ ಒಂದ್ಸರಿ ಒಂದು 10,000 15,000 ಹಿಂಗೆ ಬಂದಾಗ ಆ ಲೇಬರ್ ಖರ್ಚು ತೆಗಿತೈತಿ, ನಮ್ಮ ಮನೆ ಸಂತಿ ಖರ್ಚು ಬರ್ತದೆ ಸ್ವಲ್ಪ ಸ್ವಲ್ಪ ಹಚ್ಕೊಂಡಾರ. ನಾನು ನೋಡ್ರಿ ಹೋದ ಸರಿ ನಮಗೆಲ್ಲ ಇದು ಸ್ವಲ್ಪ ನಿರೀಕ್ಷೆ ಮೀರಿ ನಮಗೆ ಇಳುವರಿ ಬಂದೈತಿ.
ಹ್ಞೂ
ಇವತ್ತು ಮಾರ್ಕೆಟ್ ಮಾಡಿ ಮತ್ತೆ ಭಾಳ ಡೆವಲಪ್ ಆಗೈತಿ, ಮೊದಲಿಗಿಂತ ಭಾಳ ಡೆವಲಪ್ ಆಗೈತಿ.
ಹ್ಞೂ ಹೋದ ವರ್ಷಕ್ಕಿಂತ ಈ ವರ್ಷ ಬೆಸ್ಟ್ ರೀ.
ಇದ್ರ ಬೇಡಿಕೆ ಜಾಸ್ತಿ ಇವತ್ತು ಬೇಸಿ. ಹೋದ ಸರಿ ನಾನು 8,000 ಲಾಸ್ಟ್ ಮಾರಿದ್ದೆ, ನಿಮ್ಗೆ ಹಳೆ ವಿಡಿಯೋದಾಗ ಹೇಳಿದ್ದೆ ಅದು ವಿಷಯ.
ಹ್ಞೂ ಹ್ಞೂ
ಈ ಸರಿ 10,000 ರಿಂದ 11,000ವರೆಗೆ ಮಾರಾಕತೈತಿ. ಬಟ್ ನನಗೆ 10,000 ಒಂದು ಕ್ವಿಂಟಲ್ಗೆ ಪರ್ ಕ್ವಿಂಟಲ್ 9,000 10,000 11,000 12,000ವರೆಗೆ ಮಾರಿ.
ಒಂದು ಕ್ವಿಂಟಲ್ಗೆ ಹ್ಞೂ ಹ್ಞೂ
ಒಂದು ಚೀಲ 2 ಚೀಲ ಹೋದಾಗ 12,000 ಮಾರ್ತೈತಿ.
ಓ
ಬಟ್ ಮಾಲ್ ಹೋದಾಗ ನಾನು 9,000 9,000ಕ್ಕೆ ಕಡಿಮೆ ಇಲ್ಲ, 9,000ದ ಮೇಲ್ಗಡೆನೇ ಮಾರೀವಿ ನಾವೀಗ.
ಕಡಿಮೆ ಇಲ್ಲ ರೀ. ಹ್ಞೂ ಹ್ಞೂ
ಮಾರ್ಕೆಟಿಂಗ್ ರೇಸ್ ಆಗೈತಿ, ಮಾಲ್ ಪ್ರಮಾಣ ಕಡಿಮೆ ಆಗೈತಿ, ಹೆಚ್ಚಾಗೈತಿ ರೀ.
ಈ ವರ್ಷ ಮಳೆ ಹೆಚ್ಚಿಗೈತಿ.
ಕೆಲವೊಂದು ಜನ ಏನಾಗೈತೆ, ಇದು ಹೋದ ಸರಿ ರೋಗ ಪ್ರಮಾಣ ಜಾಸ್ತಿ ಬಂದು ಸ್ಪ್ರೇ ಮಾಡಿದ್ರು ನಮ್ಮಲ್ಲಿ, ಅದು ಲಾಸ್ ಆದರು, ಜಾಸ್ತಿ ಕಾಯಿ ಬಿಡಲಿಲ್ಲ ಅಂತೇಳಿ.
ಹ್ಞೂ ಹ್ಞೂ
ಇನ್ಕ್ಲೂಡಿಂಗ್ ನಮ್ಮ ಬ್ರದರ್ ಒಬ್ಬರು ಔಷಧಿ ಸ್ಪ್ರೇ ನಾನು ಮೊದಲಿಂದ ನಾನೇ ಮೇಂಟೈನ್ ಮಾಡಿದ್ದೆ. ಅವರು ಸ್ವಲ್ಪ ಈ ಸರಿ ಡಿವೈಡ್ ಆಗಿ ಇದಾಗಿದ್ರು ಹೋದ ಸರಿ ನಿಮ್ಗೆ ಹೇಳಿದ್ದೆ ಅದನ್ನು. ಅವರು ನಮ್ಮ ಸ್ಟಾಲನ್ನು ಹಾಕಿದ್ರು, ಬಟ್ ಅವ್ರ ಕಾಯಿ ಅಷ್ಟು ಇಳುವರಿ ಬರಲಿಲ್ಲ.
ಹ್ಞೂ
ನಾನು ಹೇಳಿದೆ ಹೊಡಿಬೇಡ್ರಿ ಅಂತ, ಒಂದು ಸ್ವಲ್ಪ ಸೀರೆ ಅಂತ ಬಂತು ಮೊದಲ, ಕರೆ ಸೀರೆ ಅಂತ ಹೊಡಿಬೇಡ್ರಿ ಏನಾಗಲ್ಲ ನೋಡೋಣ ಇರಲಿಲ್ಲ ಅಂದೆ. ನಾ ಆತ ಇಲ್ಲ ನೋಡಂತೇಳಿ ಕರೆ ಸೀರೆ ಭಾಳ ಐತಿ ಹೊಡಿದ್ನ, ಒಂದು ಹೊಡೆದ, ಮತ್ತು ಮುಟ್ರಿ ಬಂತು, ಮುಟ್ರಿ ಮತ್ತೊಂದು ಹೊಡೆದ. ಹಾಗೆ ಹೊಡಿತಾ ಹೊಡಿತಾ ಹೊಡೆದು ಗಿಡ ಬೆಳೀತು, ನನಗಿಂತ ಒಳ್ಳೆ ಫಲವತ್ತಾಗಿ ಗಿಡ ಬೆಳೀತು, ಗೊಬ್ಬರ ಚೆನ್ನಾಗಿ ಎಲ್ಲ ಮಾಡಿದ ಕಾಯಿ ಪ್ರಮಾಣ ಕಡಿಮೆ ಆಯ್ತು, ಬರಲಿಲ್ಲ. ಹಂಗೆ ನಾನು ವಿತೌಟ್ ಸ್ಪ್ರೇ ನಂದೇನದ ಗೊಬ್ಬರ ಕೊಡ್ತೀನಿ, ನೀರು ಕೊಡ್ತೀನಿ, ಕಳೆ ಸ್ವಚ್ಛ ಮಾಡ್ತೀನಿ, ಇಷ್ಟು ಬಿಟ್ಟರೆ ನಾನು ಏನು ಮಾಡಲ್ಲ.
ನಿಮ್ದು ಏನಿಲ್ಲ,
ಮತ್ತು ಸ್ಪ್ರೇ ಅಂತಂದ್ರೆ ಅದು ವಿರೋಧ ದಿನ.
ನೀವು ಕಂಡಿದ್ದ ಅಥವಾ ಹಿರಿಯರು ಹೇಳಿದ್ದ?
ಇದು ನನ್ನ ಕಲ್ಪನೆ ಬಂದಿದ್ರಿ ಇದು. ಯಾಕಂದ್ರೆ ನಮಗೇನಾಯ್ತು, ಒಂದು ಸರಿ ಎಲ್ಲ ಸ್ಪ್ರೇ ಮೊದಲಿಂದ ಮಾಡ್ತಾನೆ ಇದ್ವಿ ನಾವು. ನಮ್ಮ ಮನೆಗೆಲ್ಲ ಹೂವು ಈಗ ಒಂದು ಸರಿ ಆತ ಕಾಪು ಸ್ವಲ್ಪ ಉದ್ರಕೈತೆ, ಕಾಪು ಉದ್ರಕೈತೆ, ಮತ್ತು ಅದಕ್ಕೊಂದು ಎಣ್ಣೆ ತೊಗೊಂಬಂದು ಹೊಡಿ ಅನ್ನೋದು. ಈ ಕೀಡಿ ಐತೆ, ಕೀಡಿ ಒಂದು ಎಣ್ಣೆ ಒಂದು ಹೊಡಿ, ಅದು ಕಾಯಿ ತೂತು ಹಾಕೈತ್ರಿ. ಮತ್ತು ನಾನು ಹರಿದಾಗ ಕಾಯಿ ತೂತು ಹಾಕೈತಿ, ಇದು ಇದ್ದು ಕಾಯಿ ತೂತು ಇರ್ತಾವೆ ಸಹಜ, ಕೀಡಿ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಈಗ 15 ದಿವಸ, ಇನ್ನೂ 10-12 ದಿವಸ ಅದು ಕಾಯಿ ಇರಂಗಿಲ್ಲ, ನಾವೆಲ್ಲ ಹರ್ಕೊಂಬಿಟ್ಟಿರ್ತೀವಿ.
ಹೋ
ಅವಾಗ ಏನಾಗುತ್ತೆ, ಆ ಕೀಡಿ ಇರಂಗಿಲ್ಲ ಇನ್ನೊಂದು ಸರಿ ಹರಿಬೇಕಾರ. ಇದು ನನ್ನ ಅನುಭವಕ್ಕೆ ಬಂದಿದ್ದೆ, ಬಂದಿರ್ತ.
ಹಾಂ, ಒಮ್ಮೆ ಹರಿದ್ರೆ ಆ ಕೀಡಿನ ಹೋಗ್ಬಿಡ್ತದೆ ಜೊತೆಗೆ.
ಹಾಂ, ಹೋಗ್ಬಿಡ್ತದೆ ಅದು ಕೀಡಿ. ನಾವು ಕಾಯಿನ ಹರ್ಕೊಂಡು ಮೇಲೆ ಅದ್ರ ಕೀಡಿ ಇರಂಗಿಲ್ಲ.
ಹಾಂ
ಮತ್ತು 15 ದಿವಸ ಬೇಕ್ರಿ ಅದು ನಾವು ಹರಿಯಾಕ. ಅಂದ್ರೆ ಒಂದು 10 ದಿವಸ ಕಾಯಿ ಇರಂಗಿಲ್ಲ.
ಹಾಂ
ಸಣ್ಣ ಕಾಯಿ ಅಷ್ಟು ದನದೇ ಹೂವಾಗಿ ಆಮೇಲೆ ಕಾಯಿ ಆಗ್ಬೇಕಲ್ಲ.
ಹಾಂ ಹಾಂ
ಆಟೋತ್ನವ್ರಿಗೆ ಅದಕ್ಕೆ ತಿನ್ನೋಕೆ ಏನು ಆಹಾರ ಇರಲ್ಲ, ಅದು ಹೋಗ್ಬೋದೇನಂತ ನನ್ನ ಕಲ್ಪನೆ. ಒಂದು, ನಾವು ಇದ್ರಾಗ ಸ್ಪ್ರೇ ಮಾಡೋದಲ್ಲ, ನಮ್ಮಲ್ಲಿ ಹೊಲ್ದಾಗ ಗುಬ್ಬಿ ಭಾಳ ಕುಂದಿರ್ತಾವೆ, ಏನೋ ಗುಬ್ಬಿ ತಿಂತಾವ ಅಂತಲೂ ಹೇಳ್ಬೋದು.
ಹಾಂ
ಮತ್ತು ಗುಬ್ಬಿನ ತಿಂತಾವು, ಕೀಡಿ ಕಾಣ್ತಾವೆ, ತೂತಿರ್ತಾವೆ.
ಹಾಂ
ನಾವು ಅದನ್ನ ಏನು ಮಾಡಿದ್ವಿ, ತಿಂದ್ರೆ ಒಂದು ಗಿಡಕ್ಕೆ ನಾ 2 ಕಾಯಿ ತಿಂತೈತಿ ರೀ.
ಹಾಂ
ನನಗೆ 100 ಕಾಯಿ ಬಿಟ್ಟಿರ್ತೈತಿ. ಒಂದು ಗಿಡಕ್ಕೆ 2 ಕಾಯಿ ತಿಂದ್ರೆ ತಿನ್ನಲಿ ಅದು, ನನಗೆ 89 98 ಕಾಯಿ ಬರ್ತೈತಿ.
ತಿನ್ಲಿ. ಬರೀ ನಾವು ಅಷ್ಟೇ ಬದುಕೋದಲ್ಲ.
ಹಾಂ, ಪ್ರಕೃತಿ ಒಳಗೆ ಎಲ್ಲರೂ ಬದುಕೋಣ. ಒಂದು ಅದನ್ನು ಹೊಡೆದಿದ್ರೆ ನಾ ಇನ್ನೂ ಹೆಚ್ಚು ಪ್ರಮಾಣದಾಗ ನನಗೆ ಆದಾಯ, ಸುಮ್ಮನೆ ಯಾಕೆ ಲಾಸ್ ಮಾಡೋದ್ರಿ
ನೀವು ನೋಡಿದರೆ ಹಳೆಯ ಪದ್ಧತಿಯಲ್ಲೇ ಕೃಷಿಯಲ್ಲಿ ಯಶಸ್ಸು ಕಾಣ್ತೀರಿ ಹೆಂಗೆ?
ಅಪ್ಪ. ಈಗ ಹೈಬ್ರಿಡ್ ತಳಿಗಳನ್ನು ನಾನು ಟ್ರೈನು ಮಾಡೋಕೆ ಹೋಗಿಲ್ಲ ರೀ.
ಹಾಂ
ಒಂದು ಮಾಡಿದ್ದೆ, ಸರ್ಪಂಚ್ ಸೀಡ್ಸ್ ಒಂದು ಡಬ್ಬಿಗೆ ಅಂತ ಹಾಕಿದ್ದೆ ರೀ ನಾನು. 2 ಎಕರೆಗೆ 100 ಗ್ರಾಮಿಗೆ 5,000 ಚಿಲ್ಲರೆ ರೀ ಅದು ಬೀಜ, 100 ಗ್ರಾಮ್ ಬೀಜಕ್ಕೆ.
ಹಾಂ
ಅದನ್ನು ನಾನು ಅಲ್ಲಿಗೆ ನರ್ಸರಿ ಒಳಗೆ ಬೀಜ ಅಗಿ ಮಾಡಿಸಿ ಹಚ್ಚಿದ್ವಿ. ಆ ವರ್ಷ ಅದು ಒಂದು ಯಾವುದೋ ಮಚ್ಚೆ ರೋಗ ಅಂತ ಬಂತು.
ಹಾಂ
ಅದರಿಂದ ನಮಗೆ ಆದ ನಷ್ಟ ಅಷ್ಟಿಷ್ಟ ಅಲ್ಲ. 2 ಎಕರೆ ನಾನು ಖರ್ಚು ಮಾಡಿದ್ದು 50,000 ರಿಂದ 60,000, ಬಂದಿದ್ದು 30,000. ಡ್ರಿಪ್ ಮಾಡಿ ಮಾಡಿದ್ವಿ, ಅಗಿ ಮಾಡಿ ಹಚ್ಚಿದ್ದು. ಹಚ್ಚಿ ಖರ್ಚು ಮಾಡಿದ್ದು 50,000 ಆದ್ರೆ ಬಂದಿದ್ದು 30,000 ಅದು. ಅಲ್ಲಿಂದ ನಾನು ಅನ್ಕೊಂಡು ಇದು ಯಾವುದೇ ಕೋಕೋಪೀಟ್ ಒಳಗೆ ಅಗಿ ಬೆಳೆಸಿದ್ದು ಬೇಡ ನಮಗೆ, ಇನ್ನು ಈ ಬೇರೆ ಇಳುವರಿ ಬರ್ತಂತ ಯಾವುದೇ ಸೀಡ್ ತರೋದು ಬೇಡ, ನಮ್ಮ ನಾಟಿ ತಳಿ ನಮಗೈತೆ. ನಾವು ಹಣ್ಣಿಗೆ ಅಲ್ಲಿ ಒಂದು 4 ಸಾಲ ಈಗ ನಿಮ್ಗೆ ಕಾಣ್ತೈತೆ, ಅಲ್ಲಿ ನಮ್ಮದೇ ಮನೆ ಒಳಗೆ ಬ್ಯಾಡಗಿ ಕಾಯಿ ಒಂದು 4 ಸಾಲ ಒಳಗಡೆ ಒಳಗಿಟ್ಟೇವೆ, ಅದು ಮನೆಗೆ ತಿನ್ನಾಕ.
ಹಾಂ ಹಾಂ
ನಾನು ಸ್ಪ್ರೇ ರೀ ಅದು.
ಅದು ನಾನು ಸ್ಪ್ರೇ.
ಅದನ್ನು ಈಗ ರೋಗ ಇಷ್ಟು ದಿವಸ ರೋಗ ಐತ್ರಿ ಅದಕ್ಕೆ, ಭಾರಿ ರೋಗ ಇತ್ತು, ಬಾಯ್ ಮುಟ್ರಿ ಎಲ್ಲ ಇನ್ನೂ ಸ್ವಲ್ಪ ಪಲ್ಯದಲ್ಲೆಲ್ಲ ಐತೆ.
ಹಾಂ
ಅದೇನಾಗ್ಬಿಡ್ತೈತಿ, ಈ ಒಂದು ನಾನು ಹೊಡೆದಿದ್ರೆ ಅದಕ್ಕೆ ಹೊಡಿಬೋದು.
ಅದೆಲ್ಲ ಕ್ಲಿಯರ್ ಐತ್ರಿ ಈಗ ಅದು, ಅದೇನು ರೋಗ ಇಲ್ಲ.
ಈಗ ಕ್ಲಿಯರ್ ಆಗಿಬಿಡ್ತದೆ.
ಹಾಂ
ಈಗ 8 ದಿವಸದಾಗ ಮೊದಲಿಗಿಂತ ಭಾಳ ಡೆವಲಪ್ ಐತಿ, ಎಲ್ಲ ಹೊಸ ಚಿಗುರೆಲ್ಲ ಕ್ಲೀನ್ ಐತಿ.
ಹಾಂ
ಮೊದಲು ಮುಟ್ರಿ ಇತ್ತು, ಮುಟ್ರಿ ಬರಲ್ಲ ಅನ್ನೋದು ಮೂರ್ಖತನ ಆಗುತ್ತೆ.
ಹಾಂ ಹಾಂ
ಯಾಕಂದ್ರೆ ಪ್ರಕೃತಿ ಒಳಗೆ ಕಾಯಿಲೆ ಬರದೆ ಯಾವ ಒಂದು ಪೀಕನ್ನು ಬೆಳೆಯಲ್ಲ ಇವತ್ತು ಬರ್ತೈತಿ, ಅದು ಪ್ರಕೃತಿ ನಿಯಮ, ಅದು ವಾತಾವರಣಕ್ಕೆ ತಕ್ಕಂಗೆ ಹೋಗುತ್ತಾ ಅಂತ ನನ್ನ ನಂಬಿಕೆ.
ಹಾಂ ಹಾಂ. ಈಗ ಇದು ಒಂದು ಸರಿ ಕಾಯಿರ್ದಿರ ಇಲ್ಲ?
ಇದ್ರಾಗ ಇದು ಫಸ್ಟ್ ಟೈಮ್ ಹರಿದೀನಿ ಇದು.
ಹಾಂ,
ನೀವು ಆ ಕಡೆನ ಒಂದು 10 ಸಾಲ ಐತಿ ನೋಡ್ರಿ, ಅದ್ರಾಗ 3 ಸರಿ ಹರಿದೀನಿ ಈಗ ನಾನು.
ಹಾಂ, 3 ಸರಿ ಹರಿದಿರಿ.
3 ಸರಿ ಹರಿದೀನಿ ಸರ್.
ಹಂಗಂದ್ರೆ ಒಂದು ಒಳ್ಳೆ ರೇಟ್ ಸಿಕ್ಕತ್ತೆ ಸರ್.
ನನಗೆ ಒಂದು 2.5 ಕ್ವಿಂಟಲ್ ಬಂದೈತಿ ಫಸ್ಟ್ ಟೈಮ್, ಒಂದು 10 ಗುಂಟೆ ಆಗುತ್ತೆ ಇದು.
ಹಾಂ, 10 ಗುಂಟೆ ಅದ ಸರ್.
ಫಸ್ಟ್ ಟೈಮ್ 2.5 ಕ್ವಿಂಟಲ್ ಬಂದೈತಿ, ಅವಾಗ 10,000ನೇ ಮಾರದೆ ಅದು.
ಹ್ಞೂ,
ಎರಡನೇ ಹಂತಕ್ಕೆ ನಮ್ಗೆ ಇದು 7 4 4.5 ಕ್ವಿಂಟಲ್ ಬಂದದ ರೀ.
4.5 ಕ್ವಿಂಟಲ್,
4.5 ಕ್ವಿಂಟಲ್. ಈ ಸರಿ 7 ಕ್ವಿಂಟಲ್ ಬಂದು ಮೂರನೇ ಅವಧಿ 7 ಕ್ವಿಂಟಲ್ ಬಂದೈತಿ ಈ ಸರಿ.
7 ಕ್ವಿಂಟಲ್ ರೀ. ಈ ಇಷ್ಟೇ ರೀ. ಎಷ್ಟು ಸಾಲ ಅದ ರೀ?
ಇಷ್ಟೇ 10 ಸಾಲ ಅದ ಸರ್ ಇವು. 10 ಸಾಲು ಒಂದು ಸಾಲಿಗೆ 60 kg ಬಂದೈತಿ, ಹೆಚ್ಚಿಗೆನೇ ಬಂದೈತಿ.
10 ಸಾಲ ರೀ.
ಒಂದು ಸಾಲಿಗೆ 60 kg ಹಿಡ್ಕಣ ನಾನು
ಒಂದು ಸಾಲಿ 60 kg ರೀ.
60 kg ರೀ.
ಓ, ಈಗ ಸದ್ಯ ಕಟಾವು ಹರಿದಿದ್ರೆ.
ಈಗ ಅರ್ದಿನ ರೀ, ಅರ್ಧ ಈಗ 2-3 ದಿವಸ ಆಗೈತಿ.
ಹಾಂ ಹಾಂ ಹಾಂ,
ಈಗ ಇನ್ನೂ ಒಳ್ಳೆ ನನಗೆ ಈಗಿರೋ ಹೂವುಗಳ ಅಲ್ಲೆಲ್ಲೆಲ್ಲ ಒಂದೊಂದು ಕಾಯಿ ಉಳ್ಕೊಂಡ ನಿಮ್ಗೆ ಕಾಣ್ತಾ ನೋಡ್ರಿ ಅಲ್ಲಿ.
ಕಾಯ್ ಹೌದು ಹೌದು ಕಾಣ್ತಾರೆ.
ಸ್ವಲ್ಪ ಎಳೆ ಹೋದವು ಸಣ್ಣ ಹೋದವು ಅಂತೇಳಿ ಬಿಟ್ಟಿರ್ತಾರೆ.
ಹಾಂ,
ಅವು ಈಗ ದೊಡ್ಡ ಹೋಗಿ ಅವು ಈಗ ನಮಗೆ ಒಳ್ಳೆ ಕಾಯಿ ಬರೋದಂತಂದ್ರೆ ನೀವು ಅದು ಇಲ್ಲಿಂದ ಇಲ್ಲಿ ಮೆತ್ತಿರ್ತೈತೆ ಅದು.
ಹೋ,
ಒಂದು ಗಿಡ ಹರಿದ್ರೆ ಒಂದು ಬುಟ್ಟಿ ಆಗುತ್ತೆ, ಅಂದ್ರೆ ನಮಗೊಂದು 3 kgವರೆಗೆ ಬರ್ತೈತಿ.
ಒಂದು ಗಿಡ 3 kg.
ಒಂದು ಗಿಡ Full ಹರಿದ್ರೆ ಒಂದು 3 kg ಕಾಯಿ ಬರ್ತೈತೆ ನಮಗೆ ಇದ್ರೊಳಗೆ.
ಹ್ಞೂ.
ಮತ್ತು ನಮ್ದು ಏನಂತ ಸಾಲಿನ ಸಾಲು ಬೈಲೂನು ಇಲ್ಲ ಇದ್ರಾಗ, ಜಾಸ್ತಿ ಎಡೆ ಗಿಡಿ ಹೊಡೆಯಂಗಿಲ್ಲ ಏನಿಲ್ಲ, ಅದು ಹೇಳಿದೆ ನಿಮ್ಗೆ ವಿಷಯ. ಈಗಿರೋ ಹೂವು ಕಾಯಿ ಆದ್ಮೇಲೆ ಮತ್ತೆ ಇನ್ನು 15 ದಿವ್ಸಕ್ಕೆ ನಮ್ಮ ಮತ್ತೆ ಕಾಯಿ ಬರ್ತೈತಿ. ಇದು
ಈಗ ಇವು ಸಾಲ ಅದಲ್ರಿ, ಭಾಳ ಹತ್ತಿ ಅನ್ಸುತ್ತೆ ಅಂತ ನೋಡಿದವ್ರಿಗೆ.
3 ಫೀಟ್, 3ರಿಂದ 3.5 ಫೀಟ್ ಐತೆ ಸರ್. ಇದು ಗಿಡ ಬೆಳೆಯೋ ಪ್ರಮಾಣ ಜಾಸ್ತಿ, ಹೈಟ್ ಭಾಳ ಬೆಳಿತೈತಿ.
ಹೋ, ಇನ್ನು ಎಷ್ಟು ಎತ್ತರ ಬೆಳಿಬೋದು ರೀ ಇದು?
ಹಾಂ ಸರ್,
ಇನ್ನು ಎಷ್ಟು ಎತ್ತರ ಬೆಳಿಬೋದು?
ಇದು ಇನ್ನು ನನ್ನ ಅಂದಾಜು ಇನ್ನೂ 1 ಫೀಟ್ ಬೆಳಿತೈತಿ.
ಇನ್ನೂ 1 ಫೀಟ್ ಬೆಳಿತೈತೆ ರೀ.
ಇನ್ನೂ 1 ಫೀಟ್ ಬೆಳಿತೈತಿ.
ಅಂದ್ರೆ ನಮ್ಮ ನಡೆದವ್ರಿಗೆ.
ಈಗ ನೀವು ಇಲ್ಲಿ ನಿಂತ್ಕೊಂಡ್ರೆ ನಿಮಗೆ, ಈಗ ನಾನು ನಿಂತ್ಕೊಂತೀನಿ, ನಿಮಗೆ ತೋರಿಸ್ತೀನಿ ಎಲ್ಲಿವರೆಗೆ ಐತಿ. ನನಗಲ್ಲೇ ಈಗ ಎದೆ ಮಟ್ಟ ಐತಿ ಒಂದು ಹತ್ರ ತೆಗ್ಗು ಪ್ರದೇಶ ಮೊದಲೆಲ್ಲ ದೊಡ್ಡದಾಗಿದ್ದು.
ಹ್ಞೂ ಹ್ಞೂ.
ಇಲ್ಲಿ ನೋಡ್ರಿ ನಿಮಗೆ ಈಗ ನನಗೆ ಇಲ್ಲಿವರೆಗೆ ಐತಿ ಒಂದೊಂದು ಹತ್ರ.
ಹ್ಞೂ, ಇನ್ನೂ ಅಂದ್ರೆ ನೀವು ಕಾಣಂಗಿಲ್ಲ.
ಈಗ ಇನ್ನು ಈಗ ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ಇಲ್ಲಿವರೆಗೆ ಬೆಳೆ ಲಾಸ್ಟ್ ನಿಂತ್ಕೊಂಡು ಹರಿತಾರೆ ರೀ.
ಮತ್ತು ಅವಾಗ ಹೆಂಗೆ ಹರಿಯೋದು ಇವನ್ನೆಲ್ಲ?
ಹಾಂ, ಕುಂತ್ಕೊಂಡು ಹರಿಯೋದು.
ಕುಂತ್ಕೊಂಡು ನಿಂತ್ಕೊಂಡು.
ಈಗ ಕೆಳಗಿಂದ ಕ್ವಾಲಿಗೆಲ್ಲ ಕಾಯಿ ಬಿಟ್ಟು ಬಂದ್ ಆಗುತ್ತೆ ರೀ, ಇನ್ನು ಗಾಳಿ ಆಡಂಗಿಲ್ಲಲ್ಲ. ಕೆಳಗಿನ ಕ್ವಾಲಿ ಒಳಗೆ ಬಿಡೋದಲ್ಲ ಇನ್ನು ಕಾಯಿ ಅದು. ಅದೇ ಇಲ್ಲಿ ಇರಂಗಿಲ್ಲ ರೀ, ಹೂನು ಕಾಯಿ ಕಡಿಮೆ ಆಗುತ್ತೆ, ಕಾಯಿನೂ ಕಡಿಮೆ ಆಗುತ್ತೆ. ಇಲ್ಲಿ ಮ್ಯಾಗ ಇದಾವಲ್ಲ ಇವೆಲ್ಲ ಗಾಳಿ ಆಡತ್ತಲ್ಲ, ಇದೆಲ್ಲ ಕಾಯಿ ಕೊಡ್ತೈತಿ. ಈಗ ನಿಂತ್ಕೊಂಡು ಹರಿತಾರೆ ಇನ್ಮೇಲೆಲ್ಲ.
ಇನ್ನು ಸಾಲ ಅಂತರ ಆದ್ರೆ ಇನ್ನು ಹೆಂಗೆ ಆಗ್ಬೋದು ರೀ?
ಇಲ್ಲ, ನಾನು ಅದು ಒಂದು ಈ ಸರಿ ನೆಕ್ಸ್ಟ್ ಸರಿ ನಾನು ಬದಲಾವಣೆ ಮಾಡ್ಕೋಬೇಕಂತ ಮಾಡೀನಿ ರೀ.
ಹ್ಞೂ,
ಮೊನ್ನೆ ಒಬ್ಬರು ಹೊಳಲು ಮೈಲಾರದ್ರ ಹೊಳಲ್ದವ್ರು ಒಬ್ರು ರೈತರು ಬಂದಿದ್ರು, ಹಿಂಗೆ ಅದನ್ನು ನೋಡ್ಕೊಂಡು ಹೋಗೋಣ ಪ್ಲಾಟ್ ಅಂತ.
ನಿಮ್ಮದೇ ತೋಟ ನೋಡಕ್ರಿ ಅಂದ್ರೆ ಇವತ್ತು ಹಂದ್ರಾಳ ಮೆಣ್ಸಿನ್ಕಾಯಿ ನಮ್ಮ ಅಗ್ರಿಬ್ರ್ಯಾಂಡ್ ಯೂಟ್ಯೂಬಿಂದ ನೋಡಿದವರೆಲ್ಲ.
ನಮ್ದು ತೋಟ ನೋಡೋಕೆ ಬಂದಿದ್ರು. ಅದೇ ನೋಡಿ ಯೂಟ್ಯೂಬ್ ಚಾನಲಲ್ಲಿ ನೋಡಿರಲ್ಲ ಅವರು, ಔಷಧಿ ಹೊಡೆಯಲ್ಲ ಅದು ಹೆಂಗೆ ಬೆಳೀತದೆ ಅಂತೇಳಿ ನೋಡೇ ಹೋಗೋಣ ನಾವು ಅಂತೇಳಿ ಪ್ಲಾಟ್ ಹೊಲಕ್ಕೆ ಬಂದಿದ್ರು ರೀ ಅವರು.
ಹ್ಞೂ ಹ್ಞೂ
ಬಂದು ನೋಡಿದಾಗ ಅವ್ರು ಹೇಳಿದ್ರು, ಒಪ್ಪಿದ್ರು ಅವರು, ಹೌದು ಬಿಡ್ರಿ ನೀವು ಔಷಧಿ ಹೊಡೆದಿಲ್ಲ ಅನ್ನೋದನ್ನು ಒಪ್ತೀನಿ ನಾವು. ಯಾಕಂದ್ರೆ ನಾವು ಪ್ರತಿ 8 ದಿವ್ಸಕ್ಕೆ ಒಂದು ಸ್ಪ್ರೇ ಮಾಡ್ತೀವಿ, ಆದರೂ ಅಲ್ಲೆಲ್ಲೇ ಮುಟ್ರಿ ಐತೆ. ಈಗ ಫೋಟೋ ಸಮೇತ ತೋರಿಸಿ ತಮ್ಮ ಗಿಡನ, ಅಲ್ಲೆಲ್ಲೇ ಮುಟ್ರಿ ಅದು ನಮ್ಮ ನಿಮ್ಮ ನೋಡ್ತೀನಿ ಅಂದ್ರು ಮುಟ್ರಿ ಇಲ್ಲ ಇದ್ರಾಗ, ನಾವು ಒಪ್ಪಬೇಕಿದನಂದ್ರೆ ಅವ್ರು.
ಹ್ಞೂ.
ಯಾಕಂದ್ರೆ ಯಾವ ಸ್ಪ್ರೇ ಮಾಡಿದ್ರು ಹೋಗಿಲ್ಲ, ಇದ್ರಾಗ ಸ್ಪ್ರೇ ಇಲ್ದ ಇದು ಆಗೈತೆ ಅಂದ್ರೆ ಒಪ್ತೀವಿ ನಾವು ಇದನ್ನ. ಆದ್ರೆ ನೀವು ಇನ್ನೊಂದು ಬದಲಾವಣೆ ಮಾಡಿ ಕೇಳ್ರಿ, ಒಂದೊಂದು ಸ್ವಲ್ಪ ಸಾಲು ಇನ್ನೂ ಅಗಲ ಮಾಡಿರಿ ಅಂತ ಹೇಳಿದ್ರು ಅವರು.
ಒಬ್ಬರು ಸಲಹೆ ರೀ ಮತ್ತೊಬ್ಬರು.
ಹಾಂ, ಸಲಹೆ ರೀ ನನಗೆ, ನೀವು ಎಲ್ಲ ಮಾಡಿರಿ ಗೌಡ್ರೆ ಕರೆಕ್ಟ್ ಐತೆ, ಇನ್ನೊಂದು ಸ್ವಲ್ಪ 1 ಫೀಟ್ ಸಾಲು ಎಕ್ಸ್ಟ್ರಾ ಮಾಡಿರಿ, ಸ್ವಲ್ಪ ಇನ್ನೂ ನೀವು ಬೈಲು ಕೊಟ್ಟಂಗೆಲ್ಲ ಇನ್ನೂ ಇಳುವರಿ ತೆಗಿಬೋದು ನಮ್ಮ ಅಭಿಪ್ರಾಯ ಅಂತ ಹೇಳಿದರು.
ಹ್ಞೂ ಹ್ಞೂ
ನಾನು ಅದನ್ನು ವಿಚಾರ ಮಾಡಿದೆ ರೀ, ಒಪ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಈ ಗಾಳಿ ಆಡ್ದಂಗೆಲ್ಲ ಕಾಳಿ ಸ್ವಲ್ಪ ಜಾಸ್ತಿ ಬಿಡ್ಬೋದು ಅಂತ.
ಹ್ಞೂ.
ಅದಕ್ಕೆ ನೆಕ್ಸ್ಟ್ ಸರಿ ನಾನು 4-4.5 ಫೀಟ್ ಮಾಡ್ಬೇಕಂತ ಒಂದು ನಿರೀಕ್ಷೆ ಸಾಲಿನ ನಂತರ ರೀ.
ಸಾಲಿನ ಹಂಗೆ. ಹಾಂ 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 ಹಾಂ.
ಈಗ 3, 3.5 ಐತ್ರ, ಇನ್ನೊಂದು ಫೀಟ್ ಜಾಸ್ತಿ ಮಾಡೋಣ ಅಂತ ಒಂದು ನಮ್ಮ ಒಂದು ಇದನ್ನು
ನೋಡ್ರಿ, 3, 3.5 ಐತೆ ಅಂದ್ರೆ ಅದೆಲ್ಲ ಕುಡಿಯೇ ಬಿಟ್ಟವ್ರಿಗೆ.
ಕೂಡ್ಬಿಟ್ಟತ್ರಿ, ಎಲ್ಲ ಕೂಡೈತ್ರಿ. ಈಗ ನಾವು ಒಳಗೆ ಹೋಗ್ಬೇಕಾದ್ರೆ ಹಿಂಗೆ ಬೈಲ್ ಮಾಡೇ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಅದು ಹತ್ರ ಕೂಡ್ಕೊಂಬಿಡತ್ರಿ ಎಲ್ಲ.
ಈಗ ನಮ್ಮ ರೈತರು ಇಷ್ಟು ದಿವಸ ನಿಮ್ಗೆ ಬೇಡಿಕೆ ಐತಿ, ನಿಮಗೂ ಗೊತ್ತೈತಿ, ನಮ್ಗೆ ಹಂದ್ರಾಳ ಮೆಣ್ಸಿನ್ಕಾಯಿ ಬೀಜ ಬೇಕು, ಬೀಜ ಬೇಕು, ಬೀಜ ಬೇಕು.
ಹ್ಞೂ ರೀ.
ನೆಕ್ಸ್ಟ್
ಅದು ಇನ್ನೊಂದು ಏನಾಗ್ತೈತೆ ರೀ, ಬೇಡಿಕೆ ಅಷ್ಟು ನಮ್ಮಲ್ಲಿ ಹಣ್ಣು ಬರೋದಿಲ್ಲ ರೀ, ಅದು ಕಡಿಮೆ ಹಣ್ಣು ಅಂತ ಕಡಿಮೆ.
ಹಾಂ ಹಾಂ ಹಾಂ. ಹಸೆಕಾಯಿನ ಮಾರ್ತಾರೆ.
ಹಸೆಕಾಯಿನ ಮಾರಿಬಿಡ್ತೀವಿ ನಾವು. ಈಗ ಹಣ್ಣು ಬಿಡೋಂಗೇ ಇಲ್ಲ ಇದನ್ನು.
ಹಾಂ ಹಾಂ
ಹಾಗಾಗಿ ಅವ್ರು ಎಲ್ಲರಿಗೂ ಕೇಳಿದಷ್ಟು ಕೊಡೋಕ್ಕಾಗೋದಿಲ್ಲ.
ಹಾಂ
ಸಾಧ್ಯ ಆದಷ್ಟು ನಾನು ಭಾಳ ಜನಕ್ಕೆ ಕೊಟ್ಟಿದ್ದೀನಿ.
ಹಾಂ.
ಅವರು ಎಕರೆಗಟ್ಟಲೆ ಕೇಳ್ತಾರೆ, ಅಷ್ಟಷ್ಟು ಆಗಲ್ಲ ರೀ. ಎಲ್ಲರಿಗೂ ಏನೋ ಅದು ನಾನು 100-150 ಗ್ರಾಮ್ ಹಿಂಗೆ ಕೊಡ್ತೀನಿ.
ನೀವು ಬೇಕಾದ್ರೆ ಬೀಜ ಮಾಡ್ಕೊಡಿ.
ಒನ್ ಟೈಮ್ ತಗೊಂಡು ಹೋಗ್ರಿ, ನೆಕ್ಸ್ಟ್ ಸರಿ ಬೇಕಾದ್ರೆ ಬೀಜ ಮಾಡ್ಕೇಳ್ರಿ.
ಹ್ಞೂ
ಅಷ್ಟಷ್ಟು ಪ್ರಮಾಣದಾಗ ಎಲ್ಲರಿಗೂ ಕೊಡೋಕ್ಕಾಗಲ್ಲ. ಇನ್ನೊಂದು ನಾವು ಈಗ ಇದ್ರಾಗ ಹಣ್ಣಿನ ಪ್ರಮಾಣ ಕಡಿಮೆ ಬರ್ತದೆ. ನಾನೇನು ಮಾಡೋಕೆ, ನಾನು ಹಾಕೋದೆ 10 ಗುಂಟೆ ಅಥವಾ 20 ಗುಂಟೆ ರೀ.
ಹಾಂ ಹಾಂ. ಇದು ಒಣಕಾಯಿಗೆ ಬೆಸ್ಟ್, ಹಸಿಕಾಯಿಗೆ ಬೆಸ್ಟ್ ರೀ?
ಇದ್ರಾಗ ನನಗೆ ಸರ್ ಇದು ಹಸಿಕಾಯಿನೇ ಒಳ್ಳೆಯದು.
ಹಾಂ ಹಾಂ ಹಾಂ
ಒಣಕಾಯಿಗೆ ಕಾಯಿ ಸಣ್ಣದಾಗುತ್ತಾ, ಖಾರ ಜಾಸ್ತಿ ಅಷ್ಟು ಸೇಲ್ ಆಗಲ್ಲ. ನಾವು ಅದನ್ನು ಮಾರ್ಕೆಟ್ ಮಾಡೋಕ್ಕೂ ಹೋಗಿಲ್ಲ.
ಹಾಂ ಹಾಂ ಹಾಂ.
ನಾನು ಇದನ್ನು ಇದುವರೆಗಿನ ಬಂದರೆ ಒಂದು ಚೀಲ 2 ಚೀಲ ಬಂದಿರ್ತೈತಿ, ಅದನ್ನು ಅಷ್ಟೇ ನಮಗೆ ಅಲ್ಲಲ್ಲಿ ಬೀಜ ಕೊಡೋಕೆ ಅದಕ್ಕಾಗತ್ತೆ. ನಮ್ಮ ಮನ್ಯಾಗನ ಈಗ ಅದು ನಾವು ಬ್ಯಾಡಗಿ ಕಾಯಿ ಜೊತೆಗೆ ಸ್ವಲ್ಪ ಖಾರ ಕಡಿಮೆ ಇರ್ತೈತೆ ಅದು, ಅದ್ರ ಜೊತೆ ಮಿಕ್ಸ್ ಮಾಡಿ ಇದನ್ನು ಕುಡ್ಸೋ ಸ್ವಲ್ಪ ಖಾರ ಜಾಸ್ತಿ ಅನ್ನೋ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ ಕೊಡ್ತೇವೆ.
ಹ್ಞೂ ಹ್ಞೂ.
ಬಟ್ ನಾವು ಅದನ್ನು ಡೈರೆಕ್ಟ್ ಇದನ್ನು ಅಂದ್ರೆ ಸ್ವಲ್ಪ ಖಾರ ಜಾಸ್ತಿ, ಹಾಗಾಗಿ ಇದನ್ನು ಯಾರೂ ಜಾಸ್ತಿ ಯೂಸ್ ಮಾಡಲ್ಲ.
ಹಾಗಾಗಿ
ನಾವು ಮಾರ್ಕೆಟಿಗೆ ಒಯ್ದಿಲ್ಲ ಇದನ್ನು.
ಈ ಸರಿ ಅಡ್ವಾನ್ಸ್ ನಿಮ್ಮದು ಬೆಳೆ ಐತಿ ನೋಡ್ಬಿಡ್ತಾರೆ ರೀ ನಮ್ಮ ಯೂಟ್ಯೂಬ್ನಾಗಿದ್ದ.
ಹ್ಞೂ
ಅವ್ರು ಕೇಳಿದವ್ರಿಗೆಲ್ಲ ಮತ್ತೇನಾರ ಪಕ್ಕ ಮೊದಲೇ ಅಡ್ವಾನ್ಸ್ ಹೇಳಿದಾರೆ.
ಈಗ ನಾನು ಇನ್ನೂ ಒಂದು ತಿಂಗಳ ನಂತರ ಅದು ಕಡಿಮೆ ಪ್ರಮಾಣದಾಗ ಸಿಗ್ತದೆ ನನ್ನ ಹತ್ರ ಕಾಯಿ ಬೀಜ.
ಹಾಂ ಹಾಂ
ಒಂದೊಂದು ಎಕರೆಗೆ ಅಂತಂದ್ರೆ ಅವರು 2-2 kg ಹಿಂಗೆ ಕಾಯಿ. ನಾನು ಮತ್ತು ಬೀಜ ಕೇಳ್ತಾರೆ ಎಷ್ಟೋ ಜನ, ಇಲ್ಲ ನಾನು ಬೀಜನ ಮಾಡಿರಂಗಿಲ್ಲ.
ಹಾಂ ಹಾಂ
ನನಗೆ ನನ್ನ ಮಾರ್ಕೆಟ್ ಈ ಬೀಜದೊಳಗೆ ಲಾಭ ಮಾರ್ಕೆಟಿಂಗ್ ನನ್ನ ಮೈಂಡೇ ಅಲ್ಲ.
ಹಾಂ
ನಂದು ಏನಿದ್ರು ಹಸಿಕಾಯಿ ಒಳಗೆ ಅಷ್ಟೇ ಮಾರ್ಕೆಟಿಂಗ್ ವಿಚಾರ ನಂದು.
ಹಾಂ.
ಈ ಬೀಜ ಮಾರಿ ನಾನು ಮಾರ್ಕೆಟ್ ಮಾಡ್ಬೇಕು ಅನ್ನೋ ಉದ್ದೇಶ ನನಗಿಲ್ಲ, ಅದು ಆಸಕ್ತಿನೇ ಇಲ್ಲ ಅದ್ರ ಬಗ್ಗೆ. ಎಷ್ಟೋ ಜನ ರೈತರು ನಾನು ಕೊಟ್ಟಾಟ್ ಕೊಟ್ರಿ ಇದು ಒಯ್ದೀನಿ ಅಂತ ಕೊಟ್ಟಿನ, ಇದುವರೆಗೆ ಕೊಟ್ಟಿಲ್ಲ ಯಾವುದು.
ಹಗಾರ ಒಯ್ರಿ ಒಟ್ಟು.
ಇದಕ್ಕೆ ಫಿಕ್ಸ್ ರೇಟು ನೀವು 500 ಕೊಡ್ರಿ 600 ಕೊಡ್ರಿ ಅಂತ ಯಾರ ಹತ್ರನೂ ಇದುವರೆಗೆ ಇಲ್ಲ. ಅವ್ರಿಗೆ ತಿಳಿದಷ್ಟು ಕೊಡ್ರಿ ನೀವು. ತೂಕನೂ ಲೆಕ್ಕಿಲ್ಲ, 1 kg ಅಂತ 1.5 kg 2 kg ಎಷ್ಟು ಕಾಯಿ ಇರ್ತಾವೆ ಅಷ್ಟು ಕೊಟ್ಟು ಅವ್ರಿಗೆ ಬಂದಾಗ ಎಷ್ಟು ಸಿಗ್ತಾವೆ ಅಷ್ಟು ಅನುಕೂಲ ಮಾಡಿ ಕೊಟ್ಟು ಕಳಿಸ್ಬಿಟ್ಟೆವು. ಅದ್ರಾಗ ಕೇಳಿದಷ್ಟು ಅಷ್ಟು ಕೊಟ್ಟಿಲ್ಲ, ಕಡಿಮೆ ಪ್ರಮಾಣದಾಗ ಕೊಟ್ಟು ಕಳಿಸೀವಿ.
ಹ್ಞೂ.
ಯಾಕಂದ್ರೆ ಇನ್ನೊಬ್ಬರು ಈಗ 16 ಜನ ಕೇಳಿದಾಗ ನಾನು ಒಬ್ಬರಿಗೆ ಎಲ್ಲರಿಗೂ ಸರಿ ಮಾಡೋ ಪ್ರಯತ್ನ ಮಾಡ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳ್ಸೀನಿ. ಆದ್ರೆ ಅವ್ರು ಕೇಳಿದಷ್ಟು ನನಗೆ ಕೊಡೋಕ್ಕಾಗುತ್ತೆ ಇಲ್ಲ, ಹೇಳೋಕ್ಕಾಗಲ್ಲ. ಕಡಿಮೆ ಪ್ರಮಾಣ ಬರೋದೇ ಕಾಯಿ ಕಡಿಮೆ, ನಿಮ್ಗೆ ಗೊತ್ತಿದೆ ವಿಷಯ.
ಹೌದು.
ನನ್ನ ಮನೆಗೆ ಸ್ವಲ್ಪ ಉಳ್ಸ್ಕೋಬೇಕು ನಾನು, ಮತ್ತು ಮುಂದಿನ ವರ್ಷ ನಾನು ಮಾಡವ
ಮಾಡೋದ ನೀವು ಏನಂದ್ರೆ ಬರೀ ಒಂದು 20 ಗುಂಟೆನ 10 ಗುಂಟೆ 15 ಗುಂಟೆ ಮಾಡ್ಕೊಂಡಿರ್ತೀರಿ.
ಅಷ್ಟೇ ಮಾಡಿರ್ತೀವಿ.
ಈಗ ನೋಡ್ರಿ 10 ಸಾಲ ಐತಿ ಈಗ.
10 ಸಾಲ ಐತಿ, ಕಾಯಿ ಒಳಗೆ ಲಾಭ ಅಲ್ರಿ ಇದು. ಹಾಗಾಗಿ ಹಣ್ಣಿಗೆ ನಾನು ಬಿಡೋಕೆ ಹೋಗಲ್ಲ ಇದು.
ಹಾಂ. ಈಗ ನಿಮ್ಮ ಟ್ರಿಕ್ಸ್ ಏನಪ್ಪ ಅಂದ್ರೆ ನೀವೇ ಬೀಜ ತಯಾರು ಮಾಡ್ಕೊಂತೀರಿ, ನೀವೇ ಬೀಜ ನಾಟಿ ಮಾಡ್ತೀರಿ ಒಂದ್ರೆ.
ಹಾಂ ಅದೇ ಈಗ ಇದ್ರಾಗ ನೋಡ್ರಿ, ಈಗ ಮೂರನೇ ಸರಿ ಇಲ್ಲಿವರೆಗೆ ಸ್ವಚ್ಛ ಹರಿದ್ರ ಕಾಯಿನ. ಈಗ ನೋಡ್ರಿ ಅಲ್ಲೆಲ್ಲೆಲ್ಲ ಉಳ್ದೈತಿ ಮೂರನೇ ಸರಿ. ಗಿಡ ಭಾಳ ಬೆಳೆದ ಮೇಲೆ ಬೈ ಮಿಸ್ಟೇಕ ಮಿಸ್ ಆಗಿ ಎಲ್ಲೆಂದೆಲ್ಲ ಉಳಿತಾವೆ ಅವು.
ಹೌದು ರೀ. ಹಾಂ
ಇನ್ನೊಂದು ಸರಿ ಹರಿಬೇಕಾದ್ರೆ ಅದು ಹಣ್ಣಾಗಿರ್ತೈತೆ. ಅದು ಬೇಕಂತ ಹಣ್ಣಿ ಬಿಡಂಗೇ ಇಲ್ಲ ನಾವು
ಹಾಂ ಹಾಂ ಹಾಂ. ಅಂಥವನ್ನೇ ನೀವು. ಹಾಂ
ಇದ್ರಾಗ ಬೇಕಂತ ಹಣ್ಣಿ ಬಿಟ್ಟಿರಂಗಿಲ್ಲ, ಅಲ್ಲೊಂದಲ್ಲ ಮಿಸ್ ಆಗಿದ್ದು ಹಣ್ಣಾಗಿರ್ತೈತಿ, ಅದನ್ನು ತಗೊಂಡು ಒಣಗಿಸಿಟ್ಕೊಂಡು ಅದನ್ನು ಬೀಜ ಮಾಡ್ಕೊಳೋದು ನಾವು.
ಹಾಂ. ಈಗ ಇದು ಐತಲ್ರಿ, ಹಣ್ಣುಗಾಯಿ ಅಂಕರ್ ಮಾಡಲ್ಲ, ಹಸಿಕಾಯಿನ ಮಾರಾಟ ಮಾಡ್ತೀರಿ.
ಹ್ಞೂ
ಈಗ 10 ಗುಂಟೆದಾಗ ಒಂದು 10 ಸಾಲ ಅದ, 10 ಸಾಲ.
10 ಸಾಲ ಐತ್ರಿ ಇದು. ಹ್ಞೂ
ಈಗ ಎಷ್ಟು ಆಗ್ಬೋದು ರೀ ನಿಮ್ಮ ನಿರೀಕ್ಷೆ? ಇದೇ ರೇಟ್ ಇರ್ಬೇಕು ರೀ.
ಇದು ನನ್ನ ಮಾರ್ಕೆಟು ಹೌದು ಹೌದು ಮಾರ್ಕೆಟ್ ನೋಡ್ರಿ ಯಾವಾಗಲೂ ಹೋದ ಸರಿ ನನಗೆ ನಿಮಗೆ ಹೋದ ಸರಿ ಹೇಳಿದ್ನಲ್ಲ, ನಾನು 3 ಟೈಮ್ ರೇಟ್ ಸಿಕ್ತು.
ಆದ್ರೆ ರೈತರಿಗೆ ಮಾರಾಟ ಮಾಡೋಣ ಯಾರು ಕಂಡಿಲ್ಲ.
ಆಮೇಲೆ 4-5 ಸಾವಿರಕ್ಕೆ ಬಂದ್ಬಿಡ್ತು.
ಹ್ಞೂ
8,000 ಇದ್ದ ಒಮ್ಮಕ್ಳಿಗೆ 4,000ಕ್ಕೆ ಬಂತು. ಅಂದರೆ ಏನಾಗುತ್ತೆ ರೀ, ಎಲ್ಲೆಲ್ಲಿ ಈ ಬೇರೆ ಕಾಯಿಗಳು ಬರ್ತಾವೆ, ಅದು 1500 2000 ಕೆಳ ಸಿಗ್ತೈತಿ.
ಹ್ಞೂ.
ಇದು ದುಬಾರಿ ಮಾಲಾಗುತ್ತೆ. ಇನ್ನು ತೊಗೊಳೋದು ಕಡಿಮೆ ಮಾಡ್ತಾರೆ, ಅದಕ್ಕೆ ತೊಗೊಂತಾರೆ. ಹಂಗಾಗಿ ಇದಕ್ಕೆ ಬೇಡಿಕೆ ಕಡಿಮೆ ಆದಾಗ ಮಾರ್ಕೆಟ್ ಡೌನ್ ಆಗೋದು ಸಹಜ ಇದು.
ನಾವು ಯಾವಾಗ ಹಾಕಿದ್ರೆ ಪ್ಲಾನ್ ಮಾಡಿ ನಿಮ್ಮ ಅನುಭವ ರೇಟ್ ಸಿಗ್ಬೋದು?
ಹಾಂ ರೇಟು ಇದು ಫಸ್ಟ್ ಟೈಮ್ ಒಂದು ಸರಿ 2 ಸರಿ ಸಿಗುತ್ತೆ ರೀ.
ಹ್ಞೂ.
ಒಮ್ಮೊಮ್ಮೆ ಮಾಲು ಬೇರೆ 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 ಕಾಯಿಗಳು ಜಾಸ್ತಿ ಬಂದಾಗ ಅದು ಮಾಲು ಇದ್ರದ್ದು ಫಿಕ್ಸ್ ರೇಟ್ ಸಿಗುತ್ತೆ ಅಂತ ಹೇಳಕ್ಕೆ ಬರಂಗಿಲ್ಲ.
ಒಟ್ಟು ಆಗಸ್ಟ್ ಸೆಪ್ಟೆಂಬರ್ದ ರೇಟ್ ಸಿಗ್ಬೋದು ರೀ.
ಆವಾಗ ಬಿಸಿಲಿರ್ತಲ್ಲ ಗಿಡ ಹಂಗಿಲ್ಲ ಇದು.
ಇದು.
ಹಾಂ.
ಹಾಗಾಗಿ ಆಗಸ್ಟ್ನಾಗ ಸಿಗುತ್ತೆ ರೀ ಕಾಯಿ, ಆಗಸ್ಟಿಗೆ ಕಾಯಿ ಬರ್ಬೇಕು.
ಹಾಂ.
ಅದ್ರ ಮುಂಚೆ ನಾವು ಗಿಡ ಹಾಕಿರ್ಬೇಕಲ್ಲ ದೌಡು, ಅವಾಗ ಬಿಸಿಲು ಪ್ರಮಾಣ ಜಾಸ್ತಿ ಇರುತ್ತಾ, ಅವಾಗ ಬಿಸಿಲಿನ ಪ್ರಮಾಣಕ್ಕೆ ಇದು ಗಿಡ ಆಗಂಗಿಲ್ಲ.
ಹಾಂ, ಅವಾಗ ಬಿಸಿಲು ಇರುತ್ತೆ. ಹಾಂ ಹಾಂ.
ಒಂದು ಸ್ವಲ್ಪ ಏನು ಜೂನ್ ನಂತರ ಮೇ ಎಂಡ್ ಜೂನ್ದಾಗ ಆದ್ರೆ ಸ್ವಲ್ಪ ಉಡ್ತೈತಿ, ಉಳಿತೈತಿ ಗಿಡ.
ಹಾಂ ಹಾಂ.
ಹಾಗಾಗಿ ಸ್ವಲ್ಪ ಡೆವಲಪ್ ಬೆಳೆ ಗ್ರೋತ್ ಜಾಸ್ತಿ ಬರ್ತೈತಿ. ಇದಕ್ಕಿಂತ ಅದು ಚೆನ್ನಾಗಿ ಗ್ರೋತ್ ಐತ್ರಿ, ಅದು ಲೇಟಾಗಿ ಇಟ್ಟಿರಿ ಅದು ಬೆಳವಣಿಗೆ ಗ್ರೋತು ಚೆನ್ನಾಗಿ ಬರುತ್ತಾ, ಮಾರ್ಕೆಟ್ ಸಿಗಂಗಿಲ್ಲ.
ಹೌದು ಹೌದು, ಇದು ಚೆನ್ನಾಗೈತೆ ರೀ ಇದು.
ಇದು ಭಾಳ ನಮಗೆ ಇಳುವರಿ ಕಡಿಮೆ ಆಗ್ಬಿಡುತ್ತೆ. ಅವಾಗ ಇಟ್ಟರೆ ಭಾಳ ಕಷ್ಟಪಡ್ಬೇಕು, ಅದು ಏನು ಇದಾಗಂಗಿಲ್ಲ.
ಹಾಂ, ಸಸಿ ಉಳ್ಸ್ಕೊಳ್ಳೋದು ಒಂದು ಕಷ್ಟ.
ಹುಟ್ಟಿದ್ರು ಬಿಸಿಲಿಗೆ ಬ್ಲರ್ ಆಗಿ ಹೋಗ್ಬಿಡ್ತೈತಿ, ಕರಗ್ತೈತಿ.
ಕರೆಕ್ಟ್ ಕರೆಕ್ಟ್ ಇರುತ್ತೆ. ಹಾಂ
ಹಾಗಾಗಿ ನಾವು ಇಟ್ಟು ನೋಡಿದ್ದೀವಿ, ಅವಾಗ ಆಗಿಲ್ಲ.
ಹ್ಞೂ.
ನಾವೇನು ಮಾಡ್ತೀವಿ ರೀ, ಸುಮ್ಮನೆ ನಮ್ಮ ತತಿ ಮೊದಲಿಂದ ಏನು ನಮ್ಮದು ಪದ್ಧತಿ ಐತಿ, ಆ ಟೈಮ್ಗೆ ಒನ್ ಟೈಮ್ ಎರಡು ಟೈಮ್ ಸಿಕ್ಕರೆ ಪರವಾಗಿಲ್ಲ ನಮಗೆ. ಅದು ಅತಿ ಅದು ಮಾರ್ಕೆಟ್ ನೋಡೋಕೆ ಹೋದ್ರೆ ಇದಕ್ಕೆ ಮತ್ತೆ ಔಷಧಿ ಹೊಡಿಬೇಕು ಅವ್ರ ಪ್ರಕಾರ. ನಾನು ಔಷಧಿ ವಿರೋಧ ನಮಗೆ ಬೇಡ, ನಾವು ಔಷಧಿ ಬರ್ಲಾರ್ದಂಗೆ ಬರ್ಬೇಕಂದ್ರೆ ವಾತಾವರಣ ಹೆಂಗೆ ಚಲೋ ಇದ್ದಾಗ ಇಟ್ಕೊಂಡು ಬೆಳ್ಕೊಂಬಿಡೋದು ಅಂತ.
ಓ, ಒಟ್ಟು ನಾವು ಅದಕ್ಕೆ ಅಡ್ಜಸ್ಟ್ ಆಗ್ಬೇಕು ಹೊರ್ತು ಅದಕ್ಕೆ ನಾವು.
ನಾನು ಹೆಂಗೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಬೆಳಿಬೇಕಂತ ನಮ್ಮ ಉದ್ದೇಶ. ಈಗ ಔಷಧಿ ಬೆಳೆಸಿ ಕೆಲವೊಂದು ಜನ ಏನು ಮಾಡ್ತಾರೆ, ಇದಕ್ಕೆ ಬರಲಿ ಅದಕ್ಕೆ ಮುಟ್ರಿ ಹೋಗ್ಲಾರ್ದಂಗೆ ಮಾಡ್ತೀವಿ, ಅದು ಏನೋ ಮಾಡ್ತೀವಿ ಅಂತ ಹಲವಾರು ಔಷಧಿ ಹೊಡಿತಾರೆ. ನನಗೆ ಔಷಧಿಗಳ ಮೇಲೆ ನಂಬಿಕೆ ಇಲ್ಲ, ಅವು ಒಂದರಿಂದ ಒಂದು ಇದಾಗುತ್ತೆ. ಹಾಗಾಗಿ ಏನು ಮಾಡ್ತೀವಿ ನಾವು ವಾತಾವರಣಕ್ಕೆ ಪೂರಕವಾಗುವಂಗೆ ಬೆಳೆ ಇಟ್ಕೊಂಡು ಬೆಳೆಯೋ ಪ್ರಯತ್ನ ಮಾಡ್ತೀವಿ.
ನೋಡ್ರಿ ಸ್ನೇಹಿತರೆ, ಇವತ್ತು ನಾವು ನಿಮ್ಮೆಲ್ಲರ ಪ್ರಶ್ನೆನ ಏನಾಗಿತ್ತು, ಹೋದ ಸರಿ ನಾವು ಹಂದ್ರಾಳ ಮೆಣ್ಸಿನ್ಕಾಯಿ ಅಂತ ಒಂದು ವಿಡಿಯೋ ಮಾಡಿದಾಗ ನಮ್ಮ ಪ್ರಭು ಅವರು ರೈತರು ಏನು ಮಾಡ್ಕೊಂಡ್ರು ಎಲ್ಲ ತಮ್ಮ ಮಾಹಿತಿ ಹಂಚಿದ್ರು. ನಾವು ಸ್ಪ್ರೇ ಮಾಡೋಂಗಿಲ್ಲ, ಗೊಬ್ಬರ ನಾವು ಸಗಣಿ ಗೊಬ್ಬರ ಬಳಕೆ ಮಾಡ್ಕೊತೀವಿ. ಅವರು ಬಿತ್ತನೆ ಮಾಡಿದ ನಂತರ ಮುಟಿ ರೋಗ ಬಂತು ಅಥವಾ ಬೆಳೀತೇ ಇಲ್ಲ ಯಾವ ಥರ, ಆಮೇಲೆ ಅವರು ತಮ್ಮದೇ ಒಂದು ಬೀಜ, ಯಾಕಂದರೆ ಇವತ್ತು ಹೈಬ್ರಿಡ್ ಯುಗ, ಬೇರೆ ಕಡೆ ಬೇರೆ ಬೇರೆ 108 ಕಂಪನಿಗಳ ಅಂದ್ರೆ ವಿದೇಶಿ ಕಂಪನಿಗಳ ಟೈಅಪ್ ಆದಂಥ ಬೀಜಗಳು ತಂದು ಇಲ್ಲಿ ಮಾರಾಟ ಮಾಡ್ತಿರ್ತಾರೆ. ಹೀಗಾಗಿ ಅದನ್ನು ನರ್ಸರಿ ಮುಖಾಂತರ ಬೆಳೆಸಿ ತಂದು ಹಚ್ಚಿರ್ತಾರೆ. ಆದ್ರೆ ಇವರು ಯಾವುದೇ ನರ್ಸರಿಗೆ ಹೋಗಲ್ಲ ಅಂತ ನಾವು ವಿಡಿಯೋದಲ್ಲಿ ಹೇಳಿದಾಗ ಇದು ಈ ಸರಿನ ಹಂಗೆ ಮಾಡ್ಯಾರ ಅಂತ ಭಾಳಷ್ಟು ಜನ ಕೇಳ್ತಿದ್ರು, ಮುಟಿಗಿಲ್ಲ ಅಂತ ಕೇಳ್ತಿದ್ರು. ಇವತ್ತು ನಿಮ್ಮ ಕಣ್ಣು ಮುಂದನ ಐತಿ, ಸಾಕಷ್ಟು ಜನ ರೈತರಿಗೆ ಬೀಜನೂ ಕೊಟ್ಟಾರ, ಯಾವುದೇ ಮುಟಿಗಿಲ್ಲ. ಮತ್ತು ಒಂದು ಒಳ್ಳೆಯದು ಅಂದ್ರೆ ಇಷ್ಟೇ. ಇವತ್ತು ಏನಾದರೂ ಇವತ್ತು ಅಚೀವ್ಮೆಂಟ್ ಮಾಡ್ಯಾರ ಅಂದ್ರೆ ರೈತರು ಸರ್ವೇ ಸಾಮಾನ್ಯ ಯಾರಾದರೂ ಸಾಧನೆ ಮಾಡಿದ ರೈತರು ಅಂದ್ರೆ ಅವ್ರ ಹೊಲ್ದನ್ನ ಬೆಳೆ, ಅವ್ರ ಹೊಲ್ದಂದ ಬೀಜ ಅವ್ರ ಹೊಲದಲ್ಲೇ ಬೆಳ್ಕೊಂಡು ಸಹಜವಾಗಿ ಮತ್ತು ಸಾವಯವದಲ್ಲಿ ಬೆಳೆದಂಥ ರೈತರ ಭಾಳಷ್ಟು ಸಕ್ಸಸ್ ಕಂಡ್ರೆ. ಅದೇ ರೀತಿಯಾಗಿ ಇವರು ಸ್ವಂತ ಅಜ್ಜ ಅಮ್ಮ ಕಾಲದಿಂದಲೂ ಈಗ ಹಂದ್ರಾಳ್ ಬೀಜನ ಅವರೇ ಇದನ್ನ ಇಟ್ಕೊಂಡು ಮತ್ತೆ ಅದನ್ನು ನೆಕ್ಸ್ಟ್ ಹಿಂಗೆ ಮಾಡ್ಕೊತ ಅವರೇ ಸ್ವಂತ ಪ್ರಯತ್ನ ಬಂದ ನಂತರ ಏನಾಯ್ತು, ಅವ್ರು ಕಂಪ್ಲೀಟಾಗಿ ಸ್ಪ್ರೇ ಮಾಡೋದೇ ಬಿಟ್ಟು ಬರೀ ನಾಟಿ ಮಾಡ್ತಾರೆ. ಆಮೇಲೆ ಇನ್ನೊಂದು ಟ್ರಿಕ್ಸ್ ಹೇಳಿದ್ರು ಅವರು, ಯಾವುದೇ ಕಾರಣಕ್ಕೂ ಹೂವು ಕಾಯಿ ಸ್ಟಾರ್ಟ್ ಆತಂದ್ರೆ ನಾನು ಎಡೆಗೆಡೆ ಹೊಡೆಯಲ್ಲ, ಏನಿದ್ರೆ ಕೈಲಿ ಕೀಳಿಸ್ತೀನಿ ಕಸನ, ಅಷ್ಟು ಕಸನ ಬರಲ್ಲ, ಯಾಕಂದ್ರೆ ಫುಲ್ ಹೈಟ್ ಇರುತ್ತೆ. ಅರಗಿಸಿ ಏನಾರ ನಾವು ಬೇರೆ ಹರಿದ್ರೆ ಬೆಳಿಬೋದು, ಆದ್ರೆ ಇಳುವರಿ ಬರ್ತಾಯಿಲ್ಲ, ನನಗೆ ಗ್ಯಾರಂಟಿ ಇಲ್ಲ. ಒಂದು ಆ ವಿಶ್ವಾಸದ ಮ್ಯಾಗ ಒಂದಿನ ಒಂದು ಟೈಮ್ ಮಾಡಿದ್ವಿ, ಅದನ್ನೇ ನಾನು ಸಕ್ಸಸ್ ಕಂಡ್ಕೊಂಡಿನ ಅಂತ ಹೇಳ್ತಾರೆ. ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.